ಅಂತಮ್ಮ, ಇಲ್ಲಿ ಯಾರು ಹೀರೋಗಳನ್ನ ಹುಟ್ಟಾಕಲ್ಲ, ನಮಗ್ ನಾವೇ ಹೀರೋ ಆಗ್ಬೇಕು.
ಏನೆಲ್ಲ ಬಲ್ಬ್ಗಳು ಹೋಗ್ಬಿಟ್ರಂಗ.
ಇದು ಫುಲ್ ಕಬ್ಬಣನೇ ಸರ್ ಇದು ಅಲ್ವಾ?
ಹ್ಞೂ, ಪೂರ್ತಿ ಕಬ್ಬಣ. ಒಳಗಡೆ ಹೀಟ್ ಆಗುತ್ತೆ ಅಂತ ಒಳಗಡೆ ಏನೇನೋ ಹಾಕಿ ವುಡ್ಡಲ್ಲಿ ಮಾಡಿದ್ರೆ ಸ್ವಲ್ಪ ಬಿಸಿಲನ್ನ ಹಿಡಿದು ತಡೆದು ಬಿಡುತ್ತಲ್ಲ. ಇಲ್ಲ ಎವ್ರಿ ಸ್ಟೆಪ್ಪಲ್ಲೂ ಇದೆಯಾ, ನಾನು ಪೇಮೆಂಟು ಅಂತ ಕೊಟ್ಟರೆ ನಿಂಗೆ ಚಿಕ್ಕದಾಗ್ಬೋದು, ಪ್ರಾಫಿಟ್ ಶೇರ್ ಕೊಡ್ತೀನಿ ಅಂದರು. ಆಯಿತು ಕೊಡ್ರಿ ಅಂದ್ಬಿಟ್ಟು ನನಗೂ ಖುಷಿ ಆಯಿತು.
ಮೇಡಮ್ಗೆ ಇಂಗ್ಲೀಷ್ ಅರ್ಥ ಆಗಲ್ಲ ಅನ್ಸುತ್ತೆ.
ನಿಮಗೆ ಇಂಗ್ಲಿಷ್ ಬರಲ್ಲ ಅಂತ ಅರ್ಥ ಆಗಿದೆ ಅನ್ಸುತ್ತೆ.
ಇದು
ಇದು ನೀವು ಫಾರ್ಮ್ ಹೌಸ್ ಇದು ಮನೆನಾ?
ಇದು ಸುಮ್ಮನೆ ಅದು ಅವಾಗ ಕುರಿಗಳೆಲ್ಲ ಇತ್ತಲ್ಲ, ಕುರಿಗಳೆಲ್ಲ ಇತ್ತಲ್ಲ, ಅದಕ್ಕೆ ಮೇವು ಗೀವು ತಂದಿಡೋಕ್ಕೆ ಎಲ್ಲ ತರ್ತೀವಲ್ಲ, ಆಚೆ ಇಡೋಕ್ಕಾಗಲ್ಲ ಮಳೆಗಿಳೆ ಬಂದರೆ ಅಂತ ಅವಾಗ ಕಟ್ಟಿದ್ದು.
ಲೇಬರ್ ಶೆಡ್ಡು. ಹಾಂ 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 ಹ್ಞೂ ಹ್ಞೂ
ಇದನ್ನು ನಾನು ಸಿದ್ದಪ್ಪನೇ ಕಟ್ಟಿದವ್ರು.
ಅದೇ ಲಾಸ್ಟ್ ಇಂಟರ್ವ್ಯೂಲಿ ಹೇಳಿದ್ರಲ್ಲ, ಅದು ಯಾರೋ ಬಂದರು ಗಾರೆಯವರು, ಇದನ್ನ ನೀವೇ ಕಟ್ಟಿದ್ದು, ಇದನ್ನೇ ಹೇಳಿದ್ದು.
ಹಾಂ ಹಾಂ ಹಾಂ, ಅದೇ ಅದೇ, ಇದು ನಾನು ಸಿದ್ದಪ್ಪ.
ಹ್ಞೂ
ಅದು ಇವೆಲ್ಲ ನಾವೇ ಪ್ಲಾಸ್ಟಿಕ್ ಮಾಡಿಕೊಂಡು, ಕೆಲಸ ಇರ್ಲಿಲ್ಲ ನಮಗೂ ಮಾಡೋಕ್ಕೆ, ಬರೀ ಮಾಡುವ ಅಂತ.
ಹಾಂ, ಲಾಕ್ಡೌನು.
ಹ್ಞೂ, ಹಾಗಾಗಿ ನಾವುಗಳೇ ಮಾಡ್ಕೊಂಡಿದ್ದಿದ್ದು.
ಓಕೆ, ಸೂಪರ್, very nice.
ಹ್ಞೂ,
ಅದೇನು ಹಿಂಗಿದೆಯಲ್ಲ ಮನೆ ಡಿಫ್ರೆಂಟಾಗಿ?
ಇದು ಕಂಟೈನರ್ ಹೌಸ್ ಅಂತ.
ಹಾಂ
ಸ್ವಲ್ಪ ಈ ಕೂರ್ ಕಡೆ ಅಲ್ಲಿ ಇಲ್ಲೆಲ್ಲ ಮಾಡ್ತಾರೆ ಇದು ಚಳಿಗೆ.
ಹ್ಞೂ ಹಾಂ,
ಆಮೇಲೆ ಸ್ವಲ್ಪ ಇದಕ್ಕೆ ಟೂರಿಸಮ್ಗೆ ಚೆನ್ನಾಗಿ ಕಾಣಿಸುತ್ತೆ ಇದು.
ಓಕೆ,
ಒಂದು ಸ್ವಲ್ಪ ಮನೆಗಿಂತ ಕಡಿಮೆ ಬೀಳುತ್ತೆ, ಬೇಗ ಮುಗಿಸ್ಬೋದು.
ಒಂಥರ ಹೋಮ್ ಸ್ಟೇ ಥರ. ಹ್ಞೂ ಹ್ಞೂ
ಈಗ ಯಾರು ಅದೇ ಹೋಮ್ ಸ್ಟೇ ಆ ಥರ ಮಾಡೋರು ಈ ಥರದವೆಲ್ಲ ಕಂಟೈನರ್ ತಂದು ಹಿಂಗೆ ಮಾಡಿಕೊಂಡು
ಹ್ಞೂ ಹ್ಞೂ
ಮಾಡಿದ್ರೆ ಚೆನ್ನಾಗಿರುತ್ತೆ. ಬೇಗ ಬೇಗ ಇಮ್ಮಿಡಿಯೇಟ್ ಮುಗಿಸ್ಬಿಟ್ಟು ಬಿಸ್ನೆಸ್ ಶುರು ಮಾಡ್ಬೋದು. ಬೇಡ ಅಂದರೆ ಶಿಫ್ಟು ಮಾಡ್ತಾರಂತೆ, ಅದು ಗೊತ್ತಿಲ್ಲ.
ಬಿಚ್ಕೊಂಡು ಹೋಗಿ ಎಲ್ಲಿ ಬೇಕಾದ್ರೆ ಇಡ್ಬೋದು.
ಅದೇನೋ ಎತ್ಕೊಂಡು ಹೋಗ್ಬೇಕು, ಅದು ಐಡಿಯಾ ಎಲ್ಲ ಹೆಂಗೆ ಮಾಡ್ತಾರಂತ. ಬಟ್ ಹಿಂಗೆ ಡಬಲ್ ಎಲ್ಲ ಮಾಡಿದ್ರೆ ಎತ್ಕೊಂಡು ಹೋಗೋಕ್ಕಾಗಲ್ಲ.
ಓಕೆ
ಸಿಂಗಲ್ ಮಾಡಿದ್ರೆ ಅದು ಸಿಂಗಲ್ನ ಎತ್ಕೊಂಡು ಶಿಫ್ಟೆಲ್ಲ ಮಾಡ್ತಾರಂತ ಇದನ್ನ.
ಓಕೆ, ಸೊ
ಹಾಂ ಬರ್ರಿ, ಇಲ್ಲೇನು ಕೆಳಗಡೆ ಹಾಕ್ದ ಅಜಯ್ ಲೈಟ್ ಇಲ್ವಾ?
ಲೈಟ್ ಬಹುಮಹಡಿ ಕಟ್ಟಡ.
ಹಾಂ, ಬಹು ಮಾಡಿ ಅಲ್ಲ, ಒಂದೇ ಮಾಡಿ. ಇದು ಸುಮ್ಮನೆ ಇಲ್ಲೊಂದು ಇದೊಂದು ಕಿಚನ್ ಥರ, ಕಿಚನ್ನು, ಇದೊಂದು ಹಾಲ್ ಥರ ಅಷ್ಟೆ.
ಹಾಂ ಹ್ಞೂ ಅಷ್ಟೇ.
ಹಾಂ, ರೂಮ್ ಮೇಲೆ.
ಸೊ ರೂಮ್ ಇರೋದು ಮೇಲೆ, ಇದು ಅಡುಗೆ ಮನೆ.
ಇಲ್ಲಿ ಬಂದರೆ ಇಲ್ಲೆಲ್ಲ ಎಲ್ಲ ರಾತ್ರಿ ಹೊತ್ತು ಇದ್ರೆ ನಾವೆಲ್ಲ ಉಳ್ಕೊಂಡ್ರೆ ಹಿಂಗೆ ಮಲ್ಕೊಂಬೋದು, ಚಾಪ ಎಸ್ಕೊಂಡು ಎಲ್ಲರೂ ಲೈನ್ಗೆ.
ಚಾಪ್ ಹಾಕೊಂಡು ಮಾಡ್ಕೊಂಡ್ಬಿಡ್ತೀರಾ?
ಇನ್ನೇನು ಆರಾಮಾಗಿ ಒಂದು ಜಾಸ್ತಿ ಜನ ಇದ್ರೆ ಇನ್ನೇನು ಮಾಡೋಕ್ಕಾಗತ್ತೆ ನಾವು.
ಬೆಡ್ ಬೇಕು, ಅದು ಬೇಕು, ಕಾಟ್ ಬೇಕು.
ಅದು ಇರುತ್ತೆ, ನಾವು ಒಬ್ರು ಇಬ್ಬರು ಇದ್ರೆ ಮಲ್ಕೋತೀವಿ.
ಹಾಂ ಹಾಂ ಹಾಂ
ಬಟ್ ಜನ ತುಂಬ ಜಾಸ್ತಿ ಇದ್ದಾಗ ಅಲ್ಲೊಬ್ರು ಇಲ್ಲೊಬ್ರು ಅನ್ನೋಕ್ಕಾಗಲ್ಲ ಅಲ್ಲ, ಎಲ್ಲ ಒಟ್ಟಿಗೆ ಹಾಸ್ಕೊಂಡು ಮಲ್ಕೊಳ್ಳೋದು.
ಹ್ಞೂ ಹ್ಞೂ ಓಕೆ.
ಇದೊಂದು ಇಲ್ಲೂ ಆರಾಮಾಗಿ ಕೂತ್ಕೊಬೋದು.
ಹ್ಞೂ
ಏನೆಲ್ಲ ಬಲ್ಬ್ಗಳು ಹೋಗ್ಬಿಟ್ರಂಗ.
ಇದು ಫುಲ್ ಕಬ್ಬಣನೇ ಸರ್ ಇದು ಅಲ್ವಾ?
ಹ್ಞೂ, ಪೂರ್ತಿ ಕಬ್ಬಣ. ಅದೇ ಕಂಟೈನರ್ ಬರ್ತಾವಲ್ಲ ಸರ್, ದೊಡ್ಡ ದೊಡ್ಡ ಲಾರಿದು, ಆ ಕಂಟೈನರ್ ಕಟ್ ಮಾಡಿ ಮಾಡಿರೋದು.
ಅದೇ ಲಾರಿಲಿ ಹಾಕೊಂಡು ಹೋಗ್ತಿರ್ತಲ್ಲ ಕಂಟೈನರ್. ಹಾಂ ಹಾಂ ಹಾಂ
ಇದು ಒಂದು ರೂಮು.
ಓಕೆ
ಇಲ್ಲೊಂದು 3 ಜನ ಮಲ್ಕೊಬೋದು ಆರಾಮಾಗಿ.
ಓಕೆ,
ಇದೊಂದು ಅಟ್ಯಾಚ್ ಬಾತ್ರೂಮ್.
ಸೇಮ್ ಮನೆನೇ ಕಂಟೈನರಲ್ಲಿ ಮಾಡಿದ್ದಾರೆ, ಸುತ್ತ ಕಬ್ಬಣ ಗೋಡೆ ಬದಲು.
ಮನೇನೆ, ಬಟ್ ಕಂಟೈನರ್ ಕಬ್ಬಣದ್ದು ಅಷ್ಟೆ, ಕಬ್ಬಣದ ಮನೆ.
ಓಕೆ, ಕಬ್ಬಣದ ಮನೆ. ಈ ಇಂಟೀರಿಯರ್ ಸಪ್ರೇಟ್ ಇವೆಲ್ಲ.
ಹಾಂ, ಇದೆಲ್ಲ ಸಪ್ರೇಟು.
ಓಕೆ,
ಒಳಗಡೆ ಹೀಟ್ ಆಗುತ್ತೆ ಅಂತ ಒಳಗಡೆ ಏನೇನೋ ಹಾಕಿ ವುಡ್ಡಲ್ಲಿ ಮಾಡಿದ್ರೆ ಸ್ವಲ್ಪ ಬಿಸಿಲನ್ನ ಹಿಡಿದು ತಡೆದು ಬಿಡುತ್ತಲ್ಲ.
ಇಲ್ಲಾಂದರೆ ಕಬ್ಬಣ ಭಯಂಕರ ಕಾಯುತ್ತೆ.
ಏ ಸಿಕ್ಕಾಪಟ್ಟೆ
ಓ ಓಕೆ. ಈ ಕೆಲವು ಮೆಟ್ರೋ ಕಟ್ಟೋ ಕಡೆ, ಕನ್ಸ್ಟ್ರಕ್ಷನ್ ಇರೋ ಕಡೆಗೆ ಇಂಥ ಬಿಟ್ಟಿರ್ತಾರೆ ನೋಡಿ, ಅಲ್ಲಿ ರೋಡ್ ಸೈಡು ಆಫೀಸ್ ಮಾಡ್ಕೊಂಡು ಹೋಗ್ತಾರೆ
ಸುಮಾರು ಜನ ಆಫೀಸ್ ಮಾಡ್ಕೊಂಡವ್ರು ಇದನ್ನ ಬೆಂಗಳೂರಲ್ಲಿ. ಹೌದು.
ನಿಮಗೆ ದೊಡ್ಡ ದೊಡ್ಡ ಕನ್ಸ್ಟ್ರಕ್ಷನ್ ಮಾಡೋದ್ರಲ್ಲೆಲ್ಲ ಇದು ಇದ್ದೇ ಇರ್ತದೆ.
ಇಂಥವು ಟೆಂಪ್ರರಿ.
ಕಂಟೈನರ್ ಅವ್ರಿಗೆಲ್ಲ ಮನೆಗಳೆಲ್ಲ ಇದೆ. ಈ ಬೇರೆ ಎಲ್ಲ ಕೆಲಸದವ್ರು ಬರ್ತಾರಲ್ಲ ಅವ್ರಿಗೆಲ್ಲ, ಯಾಕಂದ್ರೆ ಶಿಫ್ಟ್ ಮಾಡ್ಬೋದು, ಇದು ಖರ್ಚಿಲ್ವಲ್ಲ, ಟ್ರಾನ್ಸ್ಪೋರ್ಟಿಂಗ್ ಮಾಡ್ಕೊ ಹೋಗ್ಬೋದಲ್ಲ, ಹಂಗಾಗಿ ಇದನ್ನೇ ಜಾಸ್ತಿ ಯೂಸ್ ಮಾಡ್ತಾರೆ ಎಲ್ಲ.
ಹಾಂ ಹಾಂ ಶಿಫ್ಟಿಂಗ್ ಆಗುತ್ತಲ್ಲ. ಹಾಂ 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 ಓಕೆ. ಹ್ಞೂ, Very nice. Okay,
ಇಲ್ಲಿ ಮಡಗವ್ರಲ್ಲ 3-4.
1.5 ಎಕರೆ.
ಹಾಂ,
ಸೊ ಇದನ್ನು ಎಕ್ಸ್ಟೆಂಡ್ ಮಾಡಬೇಕು, ದೊಡ್ಡದು ಮಾಡಬೇಕು, ಜಾಗ ದೊಡ್ಡದು.
ದೊಡ್ಡದು ಮಾಡೋಕ್ಕೆ ಜಾಗ ಇಲ್ಲ ಸರ್, ಸುತ್ತಮುತ್ತ ಎಲ್ಲ ಲೇಔಟ್ಗಳು, ದೊಡ್ಡದು ಮಾಡೋಕ್ಕೆಲ್ಲ ಸಾಧ್ಯ ಇಲ್ಲ ಬಿಡು.
ಹಾಂ, ಓಕೆ.
ಇಲ್ಲಿ ತಗೊಳಕ್ಕೂ ಆಗಲ್ಲ, ಎಕ್ಸ್ಪೆನ್ಸಿವ್ ಸರ್.
ಸೊ ಸೈಟ್ ತಗೋಬೇಕು ತಗೊಂಡ್ರೆ.
ಎಲ್ಲಿ ಆ ಸೈಟ್ಗಳಿದೆ, ಜಾಗಗಳಿಲ್ಲ.
ಓಕೆ.
ಯಾಕೆ ಬಂದ್ಬಿಡು, ಇರೋದೊಂದು ಜಾಗ ಅದನ್ನು ಗುಮ್ಮಡಿಸ್ಬಿಡೋಣ ಅಂತನಾ? ಯಾವತ್ತಿದ್ರು ನಾನು ಉಪಾಧ್ಯಕ್ಷನೇ, ನೀವು ಅಧ್ಯಕ್ಷರೇ.
ಹತ್ರ ಬರ್ತಾ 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 ಈ ಲೆವೆಲಿಗೆ ಟೆನ್ಷನ್ ಇರುತ್ತೆ ಅಂತ ಗೊತ್ತಿರಲಿಲ್ಲ.
ಹಾಂ, ಓಕೆ.
ಆಮೇಲೆ ಎಲ್ಲನೂ ಈಗ ಗೊತ್ತಿಲ್ಲ ಅಲ್ಲ, ಯಾವುದೇ ಒಂದು ಚಿಕ್ಕ ಕೆಲಸ ಬಂದರೂ ಅದು ನಮಗೆ ದೊಡ್ಡ ಥರ ಕಾಣಿಸುತ್ತೆ. ಈಗ ಗೊತ್ತಿದ್ರೆ ಅದೇನಂತ ಅಷ್ಟೇ ತಾನೇ ಬಿಡು ಅನ್ಕೊಂತೀವಿ. ಈಗ ಚಿಕ್ಕ ಚಿಕ್ಕದು ಕೂಡ ಟೆನ್ಷನ್ ಆಗುತ್ತೆ.
ಹ್ಞೂ,
ಆಮೇಲೆ ಭವಿಷ್ಯ ಗೆಲ್ಲಬೇಕು, ಗೆಲ್ಲೇಬೇಕು.
ಕೆರಿಯರು. ಹಾಂ
ಹಂಗಾಗಿ ಏನೋ ಒಂದು ಹೀರೋ ಮಾಡ್ಬಿಡೋಣ ಅಂತ ಮಾಡಿದ್ದಿದ್ರೆ ಆದ್ರಾಯ್ತು ಹೋದ್ರಾಯ್ತು ಅಂದ್ಕೊಂಡು ಆರಾಮಾಗಿರ್ಬೋದಿತ್ತೇನೋ.
ಹಾಂ ಹ್ಞೂ
ಇದು ಹಂಗೆ ಮಾಡಿಲ್ಲ. ಆಮೇಲೆ ಸಿನಿಮಾ ಚೆನ್ನಾಗಿ ಬಂದಿರೋದ್ರಿಂದ ಅದನ್ನು ತಲುಪಿಸ್ಬೇಕು, ಜನ ಸ್ವೀಕರಿಸ್ತಾರೆ ಅನ್ನೋ ನಂಬಿಕೆ ಇದೆ.
ಹ್ಞೂ ಹ್ಞೂ
ಎಷ್ಟರ ಮಟ್ಟಿಗೆ ಸ್ವೀಕರಿಸ್ತಾರೆ ಅನ್ನೋದು ಸೊ ಅದೆಲ್ಲ ಇದ್ದೇ ಇರುತ್ತಲ್ಲ. ಸುಮ್ಮನೆ ಹೇಳ್ಬೋದು ಏ ನಾವು ಆರಾಮಾಗಿದ್ದೀವಿ ಅಂತ, ಬಟ್ ಆಗಲ್ಲ, ಕಷ್ಟ.
ಹ್ಞೂ ಓಕೆ. ನೋಡಿ, ನಾನು ಹೇಳೋದು ಚಿಕ್ಕಣ್ಣವರು ಇದುವರೆಗೂ ಪೋಷಕ ಪಾತ್ರ ಅಂದರೆ ಹಾಸ್ಯ ಪಾತ್ರ ಮಾಡ್ತಿದ್ರು. ಈಗ ಶರಣ್ ಅವರು ಅಥವಾ ಅಪ್ಪು ಸರು ಅಥವಾ ಬೇರೆ ಯಾರೋ ಹೀರೋ ಇರ್ತಿದ್ರು ಅಥವಾ ದರ್ಶನ್ ಅವ್ರು ಹೀರೋ ಇರ್ತಿದ್ರು. ಸೊ ಅವಾಗ ನಿಮ್ಗೆ ಒತ್ತಡ ಅಷ್ಟಿರಲ್ಲ, ನೋ ಒತ್ತಡ.
ಚಾನ್ಸೇ ಇಲ್ಲ ನಮಗೇನು ಏನೂ ಇಲ್ಲ. ಆರಾಮಾಗಿ ಡಬ್ಬಿಂಗ್ ಮುಗಿದ್ರೆ ನಮ್ಮ ಕೆಲಸ ಮುಗೀತು. ಯಾವುದಾದ್ರೂ ಪ್ರಮೋಷನ್ ಕರೆದ್ರೆ ಒಂದು ಕಡೆಗೆ ಹೋಗಿ ಮಾತಾಡ್ಬಿಟ್ಟು ಹಿಂಗೆ ಓಕೆ ನಮ್ಮದು ಈ ಥರದ ಕ್ಯಾರೆಕ್ಟ್ರು ಅಂತ ಹೇಳ್ಬಿಟ್ಟು ಬಂದಿದ್ರೆ ಮುಗ್ದೀತು.
ಹಾಂ,
ಇನ್ನು ರಿಲೀಸ್ ದಿನ ಓಕೆ ರಿಲೀಸ್ ಆದಮೇಲೆ ಹೆಂಗಿದೆ ರಿಪೋರ್ಟು, ಚೆನ್ನಾಗಿದೆಯಾ, ಚೆನ್ನಾಗಿದೆ ಅಂದ್ರೆ ಖುಷಿ, ಚೆನ್ನಾಗಿಲ್ವ ಅಂದರೆ ಹೌದಾ ಅಯ್ಯೋ ಅಷ್ಟೇ ಅಷ್ಟೇ ಇರ್ತಿದ್ದಿದ್ದು ನಮ್ಗೆ, ಅಷ್ಟೇ ಇರ್ತಿದ್ದಿದ್ದು.
ಅಷ್ಟೇ, ಒಂದು ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಮರ್ತೋಯ್ತು. ಹಾಂ
ಯಾಕೆಂದ್ರೆ ಆಗ ನಮಗೆ ಒಂದೊಂದೇ ದಿನ 4-4 ಪಿಕ್ಚರ್ ರಿಲೀಸ್ ಆಗವಲ್ಲ,
ಹಾಂ
ಯಾವ್ದು ಏನಾದರೂ ತೊಂದರೆ ಇಲ್ಲ ಅನ್ನಂಗಿರೋದು. ನಾವು ಚೆನ್ನಾಗಿ ಮಾಡಿದ್ದೀವ ಅದೊಂದು ಕೇಳ್ಕೊತೀವಿ, ನನ್ನ ಕ್ಯಾರೆಕ್ಟ್ರು ಚೆನ್ನಾಗೈತಾ ಅಂತ, ಹ್ಞೂ ಚೆನ್ನಾಗಿದೆ ಅಂದ್ರೆ ಓಕೆ ಬಿಡು ಅಂತ.
ಓಕೆ.
ಸೊ ಆವಾಗ ನಮ್ಮ ಹೆಗಲ ಮೇಲೆ ಇರಲ್ಲ ಯಾವುದು ಒತ್ತಡಗಳು.
ಹಾಂ ಹಾಂ
ಸೊ ಅದು ಪ್ರೊಡ್ಯೂಸರು, ಹೀರೋ, ಡೈರೆಕ್ಟ್ರು, ಈ ಥರ ಇದು ಸೋಲು ಗೆಲುವು ಎಫೆಕ್ಟ್ ಆಗೋದೇ ಅವ್ರುಗಳಿಗೆ
ಓಕೆ. ಆ ಮೂರು ಜನಕ್ಕೆ.
100%. ಯಾಕೆಂದರೆ ಪ್ರೊಡ್ಯೂಸರ್ದು ದುಡ್ಡು ಹೋಗುತ್ತೆ, ಡೈರೆಕ್ಟ್ರದು ಅಯ್ಯೋ ಒಂದು ಚೆನ್ನಾಗಿಲ್ವಲ್ಲ ಗುರು, ಇವ್ನಿಗೆ ಹೆಂಗೆ ನೆಕ್ಸ್ಟ್ ಸಿನಿಮಾ ಕೊಡೋದು ಅನ್ನೋದು ಬರುತ್ತೆ.
ಭವಿಷ್ಯ.
ಹೀರೋದೂ ಅದೇ ಆಗುತ್ತೆ, ಏನು ಕಲೆಕ್ಷನ್ ಮಾಡಿಲ್ಲ, ಇಷ್ಟೇ ಇಷ್ಟು ಮಾಡಿದ್ದಾನೆ, ನೆಕ್ಸ್ಟ್ ಪಿಕ್ಚರ್ ಹೆಂಗೆ ಮಾಡೋದು ಅನ್ನೋದು ಬರುತ್ತೆ.
ಹಾಂ.
ಬಟ್ ಒಂದ್ಸಲ ಸ್ಟಾರ್ ಅಂತ ಫಿಕ್ಸ್ ಆದರೆ ಏಳು ಬೀಳುಗಳು ಸಹಜ ಇದ್ದೇ ಇರುತ್ತೆ.
ಹ್ಞೂ.
ಒಂದಿಲ್ಲ ಅಂದರೆ ಒಂದು ಕಚ್ಕೊಳ್ಳುತ್ತೆ, ಆ ಥರದ್ದಾಗತ್ತೆ. ಬಟ್ ಮೊದಲನೇದು ಇದೆಯಲ್ಲ, ಅದು ತುಂಬ ಕಷ್ಟ ಅಂತ ಈಗ ಗೊತ್ತಾಗ್ತಿದೆ ನನಗೆ.
ಓ, ಅಂದರೆ ಹೀರೋ ಲೈಫ್ ಸುಲಭ ಇಲ್ಲ.
ನಾನು ಹಂಗೆ ಅಂದ್ಕೊಂಡಿದ್ದೆ ಸರ್,
ಹಾಂ,
ಹಂಗೆ ಅಂದ್ಕೊಂಡು ಆ ಭ್ರಮೆಲೇ ಬದುಕಿದ್ದೆ ನಾನು.
ಓಕೆ.
ಹೀರೋ ಅಂದರೆ ಬಿಡುಗರು ಆರಾಮಾಗಿ ಬಾ ಹೋಗು,
ಜನ ಈಗ ಬರ್ತಾರೆ, ಅಣ್ಣ ಅಂತಾರೆ, ಸಾರ್ ಬಾಸ್ ಅಂತಾರೆ.
ಅದು ಅವ್ರುಗಳಿಗೆ ಗೊತ್ತಿರಲ್ಲ ಅಲ್ಲ.
ಹಾಂ.
ಪರದೆ ಮೇಲೆ ಏನು ನೋಡ್ತಾರೆ ಅವ್ರಿಗೆ ಹಿಂದಿಂದು ಕಷ್ಟ ಅವ್ರಿಗೆ ಅದು ತಗೊಂಡು ಏನಾಗಬೇಕು ಅವ್ರಿಗೆ.
ಹ್ಞೂ
ಅವ್ರು ಕಾಸು ಕೊಟ್ಟು ಬಂದ್ರೆ ನೀನು ಥಿಯೇಟ್ರಲ್ಲಿ ಎಂಟರ್ಟೈನ್ ಮಾಡ್ದ, ಚೆನ್ನಾಗಿ ಮಾಡಿದ್ರೆ ಚಪ್ಪಾಳೆ ಹೊಡಿತಾರೆ, ಇಲ್ಲ ಅಂದರೆ ಬೋಯ ಅಂದ್ಬಿಟ್ಟು ಹೋಯ್ತಿರ್ತಾರೆ.
ಹ್ಞೂ ಹ್ಞೂ
ಬಟ್ ಇದೆಲ್ಲ ಅವ್ರಿಗೆ ಗೊತ್ತಿರಲ್ಲ ಅಲ್ಲ.
ಹ್ಞೂ
ಆಮೇಲೆ ಅವ್ರು ತಿಳ್ಕೊಳ್ಳೋ ಅವಶ್ಯಕತೆನೂ ಅವ್ರಿಗಿಲ್ಲ ಅಲ್ಲ, ಅವ್ರಿಗೆ ಯಾಕೆ ಬೇಕು ಅದೆಲ್ಲ.
ಎಸ್.
ಸೊ ಹಂಗಾಗಿ ನನಗೆ ಗೊತ್ತಿರಲಿಲ್ಲ. ನೀವು ಜನಕ್ಕೆ ಹೋದ್ರೆ ನಾನು ಕ್ಯಾರೆಕ್ಟರ್ ಮಾಡ್ಬೇಕಾದ್ರೆ ನನಗೆ ಗೊತ್ತಿರಲಿಲ್ಲ ಇಷ್ಟೆಲ್ಲ ಇರುತ್ತೆ, ಇಷ್ಟೆಲ್ಲ ಟೆನ್ಷನ್ಗಳಿರುತ್ತೆ, ಇಷ್ಟೆಲ್ಲ ಪ್ರಾಬ್ಲಮ್ಗಳಿರುತ್ತೆ ಅಂತ.
ಹ್ಞೂ
ಒಂದೊಂದು ಆದಮೇಲೆ ಒಂದೊಂದು. ಈಗ ಏನೋ ಈ ಪ್ರೀ ಪ್ರೊಡಕ್ಷನ್ನು, ಶೂಟಿಂಗು ಅದೆಲ್ಲ ಆರಾಮಾಗಿ ಮುಗಿಸ್ಬೋದು.
ಹ್ಞೂ ಹ್ಞೂ
ಆದಮೇಲೆ ಪೋಸ್ಟ್ ಪ್ರೊಡಕ್ಷನ್ನು, ಮತ್ತು ರಿಲೀಸ್ ಅಂತ ಬಂದರೆ ಥಿಯೇಟ್ರುಗಳು, ಯಾವುದೋ ಎಲ್ಲೆಲ್ಲಿ ಒಳ್ಳೊಳ್ಳೆ ಥಿಯೇಟ್ರುಗಳೇ ಸಿಗಬೇಕು.
ಹ್ಞೂ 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 ಹ್ಞೂ
ಏನೇ ಥಿಯೇಟ್ರುಗಳು ಸಿಕ್ಕಿದ್ರು ಜನಕ್ಕೆ ರಿಲೀಸ್ ಆಗ್ತಿದೆ ಅಂತ ರೀಚ್ ಮಾಡಿಸ್ಬೇಕು.
ಹ್ಞೂ.
ಈಗಿರೋ ಒತ್ತಡಕ್ಕೆ ಎಲ್ಲಿ ನೆನ್ಪಿಟ್ಕೊಂಡಿರ್ತಾರೆ ಸರ್?
ಕರೆಕ್ಟ್. 1000 ಮಾಹಿತಿ ಒಂದು ನಿಮಿಷಕ್ಕೆ ಬರುತ್ತೆ.
ಹೌದು, ಯಾವ್ದ್ಯಾವುದು ಅಂತ ನೋಡ್ತಾರೆ. ಅದರಲ್ಲಿ ನೆನ್ಪಿಟ್ಕೋಬೇಕು ಅಂದರೆ ನಾವೇನೋ ಇಂಟ್ರೆಸ್ಟಿಂಗ್ ಅನ್ಸಿರ್ಬೇಕು, ನಮ್ಮ ಸಿನಿಮಾದು ಯಾವುದೋ ಸಾಂಗ್ಗಳು ಹಿಟ್ಟಾಗಿರಬೇಕು, ಟ್ರೇಲರು ಅವ್ರಿಗೆ ಇಷ್ಟ ಆಗಿರಬೇಕು.
ಹ್ಞೂ
ಅದು ಇಷ್ಟ ಆಗಿದ್ರು ಮರ್ತೋಗ್ಬಿಟ್ಟಿರ್ತಾರೆ, ಯಾವಾಗಲೋ ಬರ್ಬೋದು ಅಂದ್ಕೊಂಡಿರ್ತಾರೆ.
ಹ್ಞೂ
ಬಟ್ ಪದೇ ಪದೇ ಬಂದು 26 26 26 ಅಂತ ಹೇಳ್ಬೇಕು, ಅದು ನಮ್ಮ ಕರ್ತವ್ಯ ಅಲ್ವ.
ಹ್ಞೂ.
ಸೊ ಹಂಗಾಗಿ ಕಷ್ಟ ಇದೆ
ಓ, ಹೊಸ ಜವಾಬ್ದಾರಿ ನೋಡಿ ನಿಮಗೆ.
ಖಂಡಿತವಾಗ್ಲೂ. ಆ ಹೀರೋಯಿನ್ಗೂ ಮೇಜರ್ ಇದು ಏನಕ್ಕೆ ಅಂದರೆ ಅವ್ರದ್ದು ಫಸ್ಟ್ ಪಿಕ್ಚರು.
ಹ್ಞೂ. ಅಲ್ಲ, ಹೀರೋಯಿನ್ ನೀವೇ ಹೇಳ್ತಿದ್ದಾರೆ, ಏನು ಮೇಡಮ್ ಅವ್ರು ಹಿಂಗೆ ಮಾಡ್ತಿದ್ದಾರೆ?
ಇಲ್ಲ ಆಯಿತು, ಮಾತಾಡಿ ನೀವು.
ಸಾಕ್ಷಿ ಇದ್ರೆ ಕೋರ್ಟಿಗೆ ಹೋಗಿ.
ಸೀರಿಯಲ್ ಅಂದ್ರೆ ತುಂಬಾ ಡಿಫ್ರೆಂಟ್ ಜರ್ನಿನೇ ಅದು. ಅಲ್ಲಿ ಪ್ರಮೋಷನ್ ಏನೂ ಇರಲ್ಲ. ಆಕ್ಚುಲಿ ನಮಗೂ ಗೊತ್ತಿರ್ಲಿಲ್ಲ ಪ್ರಮೋಷನ್ ಇಷ್ಟೆಲ್ಲ ಮಾಡ್ಬೇಕಾ ಅಂತ. ಮಾಡ್ತಾ ಮಾಡ್ತಾ ದಿನಕ್ಕೆ ಅಬ್ಬಬ್ಬ ಅಂದ್ರೆ ಒಂದ್ 25 ಇಂಟರ್ವ್ಯೂ ಕೊಟ್ಟಿದ್ದೀವಿ ನಾವು. ಸೊ ಒಬ್ಬ ಮನುಷ್ಯಂಗೆ ಅದ್ ಸಾಧ್ಯನಾ ಅಂತ ನಮ್ಗೆ ಅನ್ಸುತ್ತೆ, ಬಟ್ ಮಾಡಿದೀವಿ. ಅದ್ ಯಾಕೆ ಅಂದ್ರೆ ಸಿನಿಮಾ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಸೊ ಚೆನ್ನಾಗಿ ಮೂಡ್ ಬಂದಿದೆ ಅಂದ್ರೆ ಅದ್ ಜನಕ್ಕೆ ತಲುಪಿಸ್ಲೇಬೇಕು ನಾವು. ಅವ್ರ ಒಂದ್ಸತಿ ಇವಾಗ 26ಕ್ಕೆ 3 ದಿನ ರಜದಲ್ಲಿ ಅವ್ರು ಥಿಯೇಟ್ರಿಗೆ ಬಂದ್ ಹೋದ್ರೆ ಅದ್ ಮೌತ್ ಟಾಕ್ ಅಲ್ಲಿ ಹೋಗುತ್ತೆ, ಚೆನ್ನಾಗಿದೆ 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 ಅಂತ. ಬಟ್ ಅದಿಷ್ಟ್ ಜನ ಬಂದು ಸಿನಿಮಾ ನೋಡ್ದಾದ್ಮೇಲೆ ಅದು ಎಲ್ಲ ಕಡೆ ಗೊತ್ತಾಗಕ್ ಸಾಧ್ಯ. ಸೊ ಅದಕ್ಕೋಸ್ಕರ ನಾವಿಷ್ಟು ಆಕ್ಚುಲಿ ಇಷ್ಟಪಟ್ಟು ಕಷ್ಟಪಟ್ಟು ಮಾಡ್ತಿದೀವಿ. ಬಟ್ ಹೇಳ್ಬೇಕಂದ್ರೆ ಇವಾಗ ಹತ್ರ ಬರ್ತಾ ಮಾತು ಆಕ್ಚುಲಿ ಜಾಸ್ತಿ ಬರ್ತಿಲ್ಲ, ಭಯದಲ್ಲಿದ್ದೀವಿ. ನನಗೂ ತುಂಬಾ ಭಯ ಇದೆ, ಆದ್ರೆ ತುಂಬಾ ಕಾನ್ಫಿಡೆನ್ಸ್ ಇದೆ ಸಿನಿಮಾ ಮೇಲೆ.
ಹ್ಞೂ.
ನನಗೂ ಇಷ್ಟು ದಿನ ಗೊತ್ತಿರಲಿಲ್ಲ.
ಹಾಂ.
ಬೇರೆ ಯಾವ್ದಾದ್ರು ಸಿನಿಮಾಗೆ ಹೋದರೆ ನಾವು ಆಸ್ ಎ ಆಡಿಯನ್ಸಾಗಿ ನೋಡ್ತೀವಿ, ಚೆನ್ನಾಗಿದೆ ಚೆನ್ನಾಗಿಲ್ಲ, ಇದು ಈಸಿ ಜಡ್ಜ್ ಮಾಡೋದು. ನಮ್ದನ್ನ ನಾವು ಏನೇ ಆಡಿಯನ್ಸಾಗಿ ನೋಡಿದ್ರು ಬಟ್ ಒಂದು ಎಮೋಷನ್ ಇಟ್ಕೊಂಡೇ ನೋಡ್ತೀವಿ ನಾವು. ನಮ್ಮದು ಅಂತ ನೋಡ್ತೀವಲ್ಲ, ಆವಾಗ ಬೇರೆಯವ್ರದ್ದು ಗೊತ್ತಿಲ್ಲ, ನನಗಂತೂ ಬರೀ ಹಿಂಗೆ ಮಾಡ್ಬೋದಿತ್ತ, ಹಿಂಗೆ ಇದೇ ಕಾಣಿಸ್ತಿರುತ್ತೆ.
ಓಕೆ.
ಬಟ್ ನಮಗೊಂದು ಕಾನ್ಫಿಡೆಂಟ್ ಯಾವಾಗ ಬಂತು ಅಂದರೆ, ಇವ್ರು ಹೇಳ್ದಂಗೆ ಪ್ರೊಡ್ಯೂಸರ್ ಫ್ಯಾಮಿಲಿ, ಡೈರೆಕ್ಟರ್ ಫ್ಯಾಮಿಲಿ ಎಲ್ಲರೂ ನೋಡಿದ್ರಲ್ಲ, ನಾವು ರೆಗ್ಯುಲರ್ ಡೈರೆಕ್ಟ್ರು ಪ್ರೊಡ್ಯೂಸರ್ ನಾವೆಲ್ಲ ನೋಡ್ತಾನೆ ಇರ್ತೀವಿ, ಎಡಿಟಿಂಗಲ್ಲಿ ಡಬ್ಬಿಂಗಲ್ಲಿ ಅದು ಇದು ಅನ್ಕೊಂಡು ನೋಡ್ತಾ ಇರ್ತೀವಿ. ಹೊಸ್ದಾಗಿ ನೋಡೋಕೆ ಬಂದ್ರಲ್ಲ, ಒಂದಷ್ಟು ಹೆಂಗಸರು ಮಕ್ಕಳು ಎಲ್ಲ ಬಂದರು, ಬೇರೆ ಸ್ನೇಹಿತರುಗಳೆಲ್ಲ ಬಂದರು, ನೋಡಿ ಮಕ್ಕಳುಗಳಿಗೆ ಹೆಂಗಸರು ನಕ್ ನಕ್ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಸೊ ಅವಾಗ ಅಬ್ಬಾ ಗೆದ್ವಿ ಗುರು. ಈಗ ನಮ್ಮದು ನಮ್ಮದು ನಮಗೆ ನಮ್ಮದು ನೋಡಿ ನಮಗೆ ನಗುನೂ ಬರಲ್ಲ, ಅಷ್ಟೊಂದು ಸಲ ನೋಡಿರ್ತೀವಿ, ಹಾಂ ಅಂದ್ಕೊಂಡೇ ಕೂತಿರ್ತೀವಿ. ಕಾಮಿಡಿ ಸೀನಲ್ಲೂ ಸೀರಿಯಸ್ ಆಗಿ ಅಲ್ಲಿ ಹುಡುಕ್ತಾ ಇರ್ತೀವಿ, ಏನಾಗಿದೆ ಇಲ್ಲೇನು ಪ್ರಾಬ್ಲಮ್ ಆಗಿದೆ, ಇಲ್ಲಿ ಹಿಂಗೆ ಚೆನ್ನಾಗಿ ಕಾಣಿಸ್ಬೋದಿತ್ತ, ಈ ಥರದ್ದೇ ಓಡ್ತಿರುತ್ತೆ. ಬಟ್ ಫಸ್ಟ್ ಟೈಮ್ ನೋಡಿದಾಗ ಅವತ್ತು ನೋಡಿ ನನಗಂತೂ ಅಲ್ಲಿ ತನಕ ಟೆನ್ಷನ್ ಇತ್ತು. ಅದಾದಮೇಲೆ ಅವ್ರು ನೋಡಿದ್ಮೇಲೆ ಅಬ್ಬಾ ಓಕೆ ಗುರು, ನಾವೇನೇನು ಅಂದ್ಕೊಂಡಿದ್ವಿ, ಈಗ ಸ್ಕ್ರಿಪ್ಟ್ ಮಾಡ್ಬೇಕಾದ್ರೆ ಇಂಥ ಕಡೆ ನಗ್ತಾರೆ, ಇಂಥ ಕಡೆ ಸೈಲೆಂಟ್ ಆಗಿರ್ತಾರೆ, ಇಲ್ಲಿ ಸ್ವಲ್ಪ ಸೀರಿಯಸ್ ಆಗ್ತಾರೆ ಅಂತೇನು ಸ್ಕ್ರಿಪ್ಟ್ ಲೆವೆಲಲ್ಲಿತ್ತು, ಅದಷ್ಟು ವರ್ಕ್ ಆಗಿದೆ.
ನೊಂದೋರಿಗೆ ಸ್ಫೂರ್ತಿಯಾಗು, ನಿನ್ನೋರಿಗೆ ಕೀರ್ತಿಯಾಗು.
ನನ್ಗೊಬ್ಳಿಗೆ ಗೊತ್ತು ಹೇಗ್ ಮ್ಯಾನೇಜ್ ಮಾಡಿದೆ ಅಂತ. ನಮ್ ತಾಯಿ ಯಾವಾಗ್ಲೂ ನನ್ ಜೊತೆಲಿರೋರು. ಬಟ್ ಈ ನಾನು ಇವಾಗ ಪ್ರೊಡಕ್ಷನ್ ಟೀಮಿಗೆ ನೀವು ಕೇಳಿದ್ರೆ ಹೀರೋಯಿನ್ ಪ್ರಾಬ್ಲಮ್ ಏನಂದ್ರೆ ಡೇಟ್ಸ್ ಪ್ರಾಬ್ಲಮ್ ಅಂತ ಹೇಳ್ತಾರೆ. Because ಅಷ್ಟು ಡೇಟ್ಸ್ ಪ್ರಾಬ್ಲಮ್.
ಇವರು ಉಪಾಧ್ಯಕ್ಷದವರು
ಖಂಡಿತ. ಹಾ, ಇವರೇ ಹೇಳೋದು.
ಮೊದಲನೇ ಸಿನಿಮಾದಲ್ಲಿ ಹೀರೋಯಿನ್ ಡೇಟ್ ಪ್ರಾಬ್ಲಮ್.
ನಾವು ಫಸ್ಟ್ ಟೈಮ್ ಸರ್, ನಾನು ಎಷ್ಟು ಸಿನಿಮಾಗಳು ಮಾಡಿದ್ದೀನಿ, ಎಲ್ಲ ಹೀರೋ ಡೇಟ್ಗೆ, ಇಲ್ಲ ಬ್ಯುಸಿ ಆರ್ಟಿಸ್ಟು ಸರ್, ಸುಮಾರು ಪಿಕ್ಚರ್ ನನ್ನ ಡೇಟ್ಗೂ ಮಾಡಿದ್ದಾರೆ.
ಹಾಂ, ಚಿಕ್ಕಣ್ಣ ಡೇಟ್ ಸಿಗ್ತಿಲ್ಲ ಇರ್ರಿ.
ಹಾಂ ಡೇಟ್ ಸಿಗ್ತಿಲ್ಲ, ಆ ಡೇಟ್ಗೆ ಹಾಕೊಂಬಿಡೋಣ ಅಂತ ನಾನು ಒಂದಷ್ಟು ಸಿನಿಮಾಗಳಿಗೆ ನಾನು ಡೇಟ್ ಹೇಳಿ ಓಕೆ ಈ ಡೇಟಿಗೆ ಪ್ಲ್ಯಾನ್ ಮಾಡಿಕೊಂಡ್ರೆ, ಇಲ್ಲಾಂದ್ರೆ ಆಗಲ್ಲ, ಇನ್ನೊಂದು 3 ತಿಂಗಳಾದ್ಮೇಲೆ ಸಿಗ್ತೀನಿ, ಹಿಂಗೆಲ್ಲ ಹೇಳಿದ್ದೀನಿ. ಫಸ್ಟ್ ಟೈಮು ಒಂದು ಹೀರೋಯಿನ್ ಡೇಟ್ಗೆ <laughs> ಮ್ಯಾಚ್ ಮಾಡಿದ್ದು.
ಹಾಂ
ಎಲ್ರೂ ಇವ್ರು ಸಿಗ್ತಾರಾ, ಇವ್ರು ಡೇಟ್ ಕೊಟ್ಬಿಡ್ತಾರೆ, ಇವ್ರ ಡೇಟ್ಗೆ ರವಿಶಂಕರ್ ಅವರು ಇಲ್ಲ, ನಂದು ಫ್ರೀ ಡೇಟ್ ತಾನೇ, ಹಾಂ ರವಿಶಂಕರ್ ಸಿಕ್ಕರು ಸಾಧು ಸರ್ ಸಿಗಲ್ಲ, ಎಲ್ಲ ಕಾಂಬಿನೇಷನ್ನೇ ಜಾಸ್ತಿ ಇರೋದು.
ಹೀರೋ.
ಅಯ್ಯೋ ಒದ್ದಾಡೋಗಿದ್ದೀವಿ ಮಾತ್ರ ಡೇಟ್ ಮ್ಯಾನೇಜ್ ಮಾಡೋಕ್ಕೆ. ಹಾಕೊಳ್ಳೋದು ಹಾಕೊಂಬಿಟ್ವಿ, ಇನ್ನೇನು ಮಾಡೋಣ, ಡೇಟ್ ಹೆಂಗೋ ಮ್ಯಾನೇಜ್ ಮಾಡಬೇಕು.
ಅಲ್ಲ, ಅವ್ರು ಯಾವಾಗ ನನ್ನ ಸೆಲೆಕ್ಟ್ ಮಾಡಿದ್ರು ನಾನು ಹೇಳ್ದೆ ನನ್ನ ಸಿಚುವೇಶನ್ ಇರೋದು ಹೀಗೆ. ಅದು ಹಳೆ ಸೀರಿಯಲ್ ಆಗಿದ್ದಿದ್ರೆ ನಾನು ಹೆಂಗೋ ಮ್ಯಾನೇಜ್ ಮಾಡ್ಬಿಡ್ತಿದ್ದೆ. ಇವಾಗ ಹೆಂಗ್ ಪ್ರಮೋಷನ್ ಮ್ಯಾನೇಜ್ ಮಾಡ್ತಿದ್ದೀನಿ ಆ ಥರ ನಾನು ಮಾಡ್ತಿದ್ದೆ. ಬಟ್ ಅದಾಗ ಹೊಸ ಸೀರಿಯಲ್ಲು ಟಾಪಲ್ಲಿ ಇತ್ತು, ಇವಾಗ್ಲೂ ಟಾಪಲ್ಲಿ ಇದೆ,
ಯಾವ ಸೀರಿಯಲ್?
ಹಿಟ್ಲರ್ ಕಲ್ಯಾಣ ಅಂತ.
Wow, ದಿಲೀಪ್ ರಾಜ್.
ಆಯ್ತಾ?
Okay.
ಹಾ, ಕರೆಕ್ಟ್. ಸೊ ಏನ್ ಮಾಡಕ್ಕಾಗತ್ತೆ, ಅವ್ರಿಗೂ ನಾನು ಪ್ರಯಾರಿಟಿ ಕೊಡ್ಲೇಬೇಕು. ಆಮೇಲೆ ಅವರು ನನಗೆ ಇವಾಗ ಇವ್ರಿಗೆ ನಾನು ಡೇಟ್ಸ್ ಕೊಡ್ಲೇಬೇಕು, ಎರಡು ಮ್ಯಾನೇಜ್ ಮಾಡ್ಬೇಕು. ಬಟ್ ಆದ್ರೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನ್ಗೊಬ್ಳಿಗೆ ಗೊತ್ತು. ಇಲ್ಲಿ ಮೈಸೂರಲ್ಲಿ ಶೂಟಿಂಗ್ ಮಾಡ್ತಾ ಇದ್ವಿ, ಮಧ್ಯರಾತ್ರಿ ಟ್ರಾವೆಲ್ ಮಾಡ್ತಾ ಇದ್ದೆ. ಅದೊಂದ್ಸತಿ ಜೋರಾಗಿ ಜಗಳನೂ ಆಗಿದೆ ಸೆಟ್ ಅಲ್ಲಿ. ನೀವು ನಂಗೆ ಬಿಡ್ತಿಲ್ಲ, ನೀವು ಟೈಮಿಗೆ ಸರಿಯಾಗಿ ಬಿಡ್ತಿಲ್ಲ, ನಾನು ಅಲ್ಲೋಗಿ ಶೂಟಿಂಗ್
ಸೀರಿಯಸ್ ಆಗಿ
ಹೌದು.
ಮಾಡ್ಬೇಕು, ಇಲ್ಲಿ ಶೂಟಿಂಗ್ ಮಾಡ್ಬೇಕು, ಹೆಂಗ್ ಮಾಡ್ಲಿ ನಾನು? ನಮ್ಮಮ್ಮಂಗೆ ಏನ್ ಪ್ರಾಬ್ಲಮ್ ಅಂದ್ರೆ ನನ್ ಹೆಲ್ತ್ ಹಾಳಾದ್ರೆ ಯಾರು ಬರಲ್ಲ, ಯಾರು ನಮ್ಮನ್ನ ನೋಡ್ಕೊಳಕ್ ಬರಲ್ಲ, ನಾವೇ ನೋಡ್ಕೋಬೇಕು ನಮ್ಮನ್ನ.
ಅಲ್ಲ, ಅವತ್ತು
ಸೊ ನೀನ್ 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 ಸರಿಯಾಗಿ ನೋಡ್ಕೋಬೇಕು ನಿಮ್ಮನ್ನ.
ಚಿಕ್ಕಣ್ಣನೂ ಬರಲ್ಲ, ಯಾರು ಬರಲ್ಲ.
ಯಾರು ಬರಲ್ಲ, ಡೆಫಿನೆಟ್ಲಿ ಬರಲ್ಲ ಸರ್, ಅದೆಲ್ಲ ಸುಳ್ಳು. ನಾವಿರ್ತೀವಿ ಅನ್ನೋದೆಲ್ಲ ಅದೆಲ್ಲ ಸೆಕೆಂಡ್ರಿ.
ಹಾ
ನಿನಗೆ ನೀನು ಇಷ್ಟು ಸ್ಟ್ರೆಸ್ ತಗೊಂಡ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಮ್ಮಮ್ಮನ್ ಗೋಳು ಒಂದ್ ಕಡೆ, ನಾನಿಲ್ಲ, ಎರಡು ಇವಾಗ ಒಪ್ಕೊಂಡಿದೀನಿ ಅಂದ್ರೆ ನಾನು ಶ್ರದ್ಧೆಯಿಂದ ಎರಡು ಕಡೆ ಕೆಲಸ ಮಾಡ್ಲೇಬೇಕು ಅಂತ ನನ್ನ ಮೈಂಡ್ ಸೆಟ್. ಮೈಸೂರಲ್ಲಿ ಮಾಡ್ಬಿಟ್ಟು ಮಧ್ಯರಾತ್ರಿ ಒಂದ್ 2 ಅವರ್ ಕಾರಲ್ಲಿ ಮಲ್ಕೊಂಡು ನೆಕ್ಸ್ಟ್ ಡೇ 6:30ಗೆ ಅಲ್ಲಿಗೆ ಹೋಗ್ತಾ ಇದ್ದೆ, ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ 6:30ಗೆ.
ಹಿಟ್ಲರ್ ಕಲ್ಯಾಣ ಸೆಟ್ಟು.
ಎಸ್,
ನಮ್ದೇನಾಗೋಗಿದೆ, ಸಾಧು ಸರ್ ಅದು ದೊಡ್ಡದು, ಎಲ್ರದ್ದು ಕಾಂಬಿನೇಷನ್ನು. ಸಾಧು ಸರು, ರವಿಶಂಕರ್ ಅವರು, ಇನ್ನೊಂದು ಆರ್ಸು ನಾಯ್ಡು ಅವರು, ಒಂದು ಹತ್ತತ್ರ ಒಂದು 8 ಜನ ಆರ್ಟಿಸ್ಟ್ಗಳು, ಅವ್ರ ಕಾಂಬಿನೇಷನ್ನು ಮಾಡ್ಕೊಂಬಿಟ್ಟಿದ್ದೀವಿ.
ಎಲ್ಲ ಘಟಾನುಘಟಿಗಳೇ.
ಇವ್ರದ್ದು ಡೇಟ್ ಇಲ್ಲ, ಸೊ ಇವರು ಹೋಗ್ಬೇಕು ಅಂತಾರೆ.
ಹಾ
ನಾವಿಲ್ಲ, ಬೇಕೇ ಬೇಕು, ಏನೂ ಮಾಡೋಕ್ಕಾಗಲ್ಲ ಅಂತ. ಆವತ್ತು ಮುಗೀತಲ್ಲ, ಹಂಗೂ ಒಂದಿನ ಎಕ್ಸ್ಟೆಂಡ್ ಆಯಿತು. ನೀವು ಎರಡು ಗಂಟೆ ಕಳಿಸ್ತೀವಿ ಅಂದ್ಬಿಟ್ಟು ಸುಮ್ಮನೆ ಡೌ ಮಾಡ್ಕೊಂಡು ಕರೆಸ್ಬಿಟ್ಟಿದ್ವಿ.
ಮಧ್ಯಾಹ್ನ 2 ಗಂಟೆ ಕಳಿಸ್ತೀನಿ ಅಂತ.
ಅಲ್ಲ, ರಾತ್ರಿ 2 ಗಂಟೆಗೆ.
ರಾತ್ರಿ 2 ಗಂಟೆ ಕಳಿಸ್ತೀನಿ ಅಂದಿದ್ರು 2 ಗಂಟೆ ಕಳಿಸ್ಲಿಲ್ಲ ಸರ್.
ಬಟ್ ಅದು 4 ಗಂಟೆ ಆಯಿತು, 5 ಗಂಟೆ ಆಯಿತು, ಮುಗಿತಾನೇ ಇಲ್ಲ.
ಹಾಂ
ನಾವೇನು ಮಾಡೋಣ, ಬಿಟ್ಟರೆ ಇಲ್ಲಿ ಯಾರೂ ಸಿಗಲ್ಲ.
ಹಾಂ
ಮತ್ತೆ ಅದು ಇದು ಶ್ರೀರಂಗಪಟ್ಟಣದಲ್ಲಿ ಶೂಟಿಂಗು, ಬೆಂಗಳೂರಿಂದ ಬಂದಿದ್ದೀವಿ. ಆಮೇಲೆ ಹಂಗೆ ಹಿಂಗೆ ರಿಕ್ವೆಸ್ಟ್ ಮಾಡಿ ಸಾಧು ಸರ್ಗೆ ನಾಳೆ ಒಂದಿನ ಬಂದ್ಬಿಡ್ರಿ ಅಂತ ಮತ್ತೆಲ್ರಿಗೂ ರಿಕ್ವೆಸ್ಟ್ ಮಾಡ್ಕೊಂಡು ಇವ್ರಿಗೂ ರಿಕ್ವೆಸ್ಟ್ ಮಾಡಿ ಹಾಕೊಂಡು ಮುಗಿಸ್ಕೊಂಡ್ವಿ. ಇಲ್ಲಾಂದ್ರೆ ಅದು ಬಿಟ್ಟರೆ ಇನ್ನು ಎಲ್ರದ್ದು ಡೇಟ್ ಹಿಡಿಯೋಕ್ಕೆ ಒದ್ದಾಡಬೇಕು, ಮತ್ತು ನಮ್ಮ ಕೆಲಸಗಳಾಗಲ್ಲ.
ತಿಂಗಳಗಟ್ಟಲೆ ಆಗುತ್ತೆ. ಹಾಂ
ನಾವು ಬೇರೆದೆಲ್ಲ ಪ್ಲ್ಯಾನ್ ಮಾಡ್ಕೊಂಬಿಟ್ಟಿದ್ವಿ. ಕಷ್ಟ ಆಯಿತು, ಬಟ್ ಏನೇ ಕಷ್ಟ ಆದ್ರೂ ಫೈನಲಿ ಚೆನ್ನಾಗಿ, ಅಲ್ಲ ಇವರು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರಲ್ಲ, ನಮಗೂ ನಮ್ಮ ಟೀಮ್ಗೆಲ್ಲ ಅದೇ ಅನ್ಕೋತಿದ್ವಿ, ಅಯ್ಯೋ ಈ ಸೀರಿಯಲ್ ಹುಡುಗಿ ಹಾಕೊಂಬಿಟ್ಟು ಬ್ಯುಸಿ ಡೇಟ್ಗೆ ಒದ್ದಾಡ್ಕೊಂಡು ಶೂಟಿಂಗ್ ಮಾಡ್ಬೇಕಾದ್ರೆ ಅದು ಪ್ರಾಬ್ಲಮ್ ಆಗೇ ಆಗುತ್ತೆ, ಡೇಟ್ಗಳದ್ದು ಅವ್ರದ್ದು ಇದು.
ಇವಾಗ ಅದನ್ನ ಫೈನಲ್ ರಿಸಲ್ಟ್ ನೋಡಿದ್ರೆ
ಅದಕ್ಕೆ ತುಂಬ ಎಳೆದ್ಬಿಡ್ತು ನಮ್ಮದು ಶೂಟಿಂಗು ಡೇಟ್ ಮ್ಯಾನೇಜ್ ಮಾಡೋಕ್ಕೇನೆ. ಬಟ್ ಫೈನಲಿ ನಾವೆಲ್ಲ ಸಿನಿಮಾ ನೋಡಿದಾಗ ಅದು ಯಾವುದೂ ಕಾಣಿಸಲ್ಲ, ಎಲ್ಲ ಸಖತ್ತಾಗಿ ಮಾಡಿದ್ದಾರೆ.
ಸೂಪರ್. ಸೊ ಜನಕ್ಕೂ ಅದು ಬೇಕಾಗಿಲ್ಲ, ಮತ್ತು ಅದು ಕಾಣಲ್ಲ.
ಅವ್ರಿಗೆ ಯಾವ, ಹೌದು,
Final output
ಡೆಫಿನೆಟ್ಲಿ ಅವ್ರಿಗೆ ಅದ್ ಸಂಬಂಧನೇ ಇಲ್ಲ ಪಾಪ.
ಅವ್ರಿಗೆ ಯಾಕೆ ಬೇಕು? ಬಟ್ ಇವ್ರದ್ದು ಆ ಥರದ್ದು ಎಲ್ಲ ತೊಂದರೆಗಳಾದ್ರೂ ಇವಾಗ ಇಡೀ ನಮ್ಮ ಟೀಮೆಲ್ಲ ಇವ್ರನ್ನ ಹೊಗಳ್ತಾರೆ, ಯಾಕೆಂದರೆ ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ಬಿಟ್ಟವ್ರು ಇವರು, ತುಂಬ
very nice.
ಯಾರ್ಯಾರು ಬೈತಿದ್ರು ಎಲ್ಲ ಹೊಗಳ್ತಿದ್ದಾರೆ ಇವಾಗ.
ಚೆನ್ನಾಗಿ. ಅಲ್ಲ, ಬೇರೆ ನಾವು ಹೊಸ್ಬರ್ನೇ ಹುಡುಕ್ತಿದ್ದಿದ್ದು ಈಗ, ಯಾಕೆಂದ್ರೆ ಅದಕ್ಕೆ ಕ್ಯಾರೆಕ್ಟ್ರೇ ಹಂಗೆ ಇದೆ ಅದು.
Okay.
ಯಾಕೆ ಹೊಸ್ಬರ್ನ ಹುಡುಕ್ತಿದ್ವಿ ಅಂದರೆ ಸಿನಿಮಾ ನೋಡಿದ್ರೆ 100% ಗೊತ್ತಾಗತ್ತೆ ನಮ್ಗೆ. ಇದಕ್ಕೆ ಸಿನಿಮಾದಲ್ಲಿ ಹೆಸರು ಮಾಡಿರೋರು ಹಾಕೋಕ್ಕೆ ಆಗಲ್ಲ.
ಹ್ಞೂ
ಅಲ್ಲ, ಈ ಕೇಳಿದರೆ ಒಪ್ತಿದ್ರೋ ಇಲ್ವೋ ಅದು ಗೊತ್ತಿಲ್ಲ, ಬಟ್ ನಾವು ಕೇಳೋಕ್ಕೆ ಹೋಗಿಲ್ಲ, ಯಾಕೆ ನಮ್ಮ ಕತೆಗೆ ಬೇಡ, ಹೊಸಬ್ರೇ ಕೇಳ್ತಾ ಇದೆ.
ಹ್ಞೂ ಹೊಸಬ್ರೆ ಕೇಳ್ತಿದೆ.
ಹಂಗಾಗಿ ಇವರು ಒಂದು ಸೀರಿಯಲಲ್ಲಿ ಒಂದು ಎಪಿಸೋಡು ನೋಡಿದೆ ನಾನು, ಇವ್ರು ನಮ್ಮ ಉಪಾಧ್ಯಕ್ಷಗೆ ಏನು ಕ್ಯಾರೆಕ್ಟರ್ ಬೇಕು ಅದೇ ಥರ ಆ್ಯಕ್ಟ್ ಮಾಡ್ತಾಯಿದ್ರು ಪುಣ್ಯಕ್ಕೆ.
ಹ್ಞೂ ಅದೇ ಕಾಸ್ಟ್ಯೂಮ್ ಹಾಕೊಂಡಂಗೆ.
ಓ ಹೌದು, ಈ ಕರೆಕ್ಟಾಗವ್ರಲ್ಲ ಇವರು ಅಂತ ಹೇಳಿದಾಗ ನಮ್ಮ ಟೀಮಲ್ಲಿ ಕರೆಸಿ ಇವ್ರನ್ನ ಆಡಿಷನ್ ಎಲ್ಲ ಮಾಡಿದ್ರು ಡೈರೆಕ್ಟ್ರು. ಸೊ ಇವ್ರು ತುಂಬ ಚೆನ್ನಾಗಿ ಮಾಡಿದ್ರು, ಎಲ್ರಿಗೂ ಓಕೆ ಆಯಿತು. ಬಟ್ ಇವರು ಲಕ್ಕಿ, ಹಿಂಗೆ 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 ಆಗೋಯ್ತು ಸರ್.
ಹೌದು, ಸಿಕ್ಕಾಪಟ್ಟೆ ಬೇಗ.
ಇವ್ರು ಎಷ್ಟು ಯಾವಾಗ ಸೆಲೆಕ್ಟ್ ಆಗಿದ್ದು ಕೇಳ್ರಿ ಇವ್ರನ್ನ.
ಮುಹೂರ್ತ ಇರೋ ಒಂದ್ 3-4 ದಿನದ ಹಿಂದಿನ ದಿನ ಸೆಲೆಕ್ಟ್ ಆಗಿರೋದು.
3 ದಿನಕ್ಕೆ ಮುಂಚೆ ಫೋನ್ ಹೋಯ್ತು, 2ನೇ ದಿನಕ್ಕೆ ಬಂದರು,
ಹಾಂ,
ಆಡಿಷನ್ ಮಾಡಿದ್ರು.
ಸೆಲೆಕ್ಟ್ ಆದರು. ಇನ್ನೊಂದು ದಿನ ಬಂದು ಫೋಟೋ ಶೂಟ್ ಮಾಡಿದ್ರು, ನೆಕ್ಸ್ಟ್ ಡೇ ಮುಹೂರ್ತ, ಅದ್ರ ನೆಕ್ಸ್ಟ್ ಡೇ ಶೂಟಿಂಗು, 4 ದಿನದಲ್ಲಿ ಮುಗ್ದೋಯ್ತು.
Full clear.
S,
ಹ್ಞೂ,
ಆಡಿಷನ್ ಮಾಡಿದ್ರಾ?
ಒಂದು ಅವತ್ತೇ ಹಂಗೆ ಸುಮ್ಮನೆ ನಾರ್ಮಲಿ ಆಡಿಷನ್ ಮಾಡಿದ್ರು.
ಡೈಲಾಗ್ ಕೊಟ್ಟಿದ್ರಾ?
ಡೈಲಾಗ್ ಅದು ಇವಾಗ ನಾನ್ ನೋಡಿದ್ರೆ ಅದು ನಮ್ಮ ಸಿನಿಮಾದ ಇಂಪಾರ್ಟೆಂಟ್ ಸೀನ್ಸ್ ಡೈಲಾಗ್ಗಳವೆಲ್ಲ ಚೆನ್ನಾಗಿತ್ತು.
ಓ
ನೀವೀಗ ಯಾವ ಡೈಲಾಗ್ ಹೇಳ್ರಿ ಅಂತೀರ ಅಂತಾನೆ ಹಂಗೆ ಅಂದ್ಬಿಟ್ರು, ಅದು ಇಂಪಾರ್ಟೆಂಟ್ ಸೀನ್ದು.
ಅಲ್ಲ, ಅದಕ್ಕೆ ನೋಡಿ ಅಂದ್ರು.
ಇಲ್ಲ ಇಲ್ಲ, ಇವಾಗ ಗೊತ್ತಿಲ್ಲ ನನ್ಗೆ ಅದು. ಅಲ್ಲಿ ಮಾಡಾದಾಗ ನನ್ಗೇನು ಗೊತ್ತಿರ್ಲಿಲ್ಲ, ಫ್ಲೋ ಅಲ್ಲಿ ತಗೊಂಡಿದ್ದೆ. ಬಟ್ ನಾನ್ ಸಿನಿಮಾ ಮಾಡುವಾಗ ಓ ಇದು ಈ ಅಂದ್ರೆ ಅವ್ರು ನೋಡ್ತಿದ್ದಿದ್ದು ಏನು ಆಸ್ಪೆಕ್ಟ್ ಒಂದ್ ಹೀರೋಯಿನ್ ಅಲ್ಲಿ ಅನ್ನೋದು ಅವಾಗ ನನಗೆ ಅರ್ಥ ಆಯ್ತು ಅಲ್ಲಿ.
ಓಕೆ ಓಕೆ.
ಅಲ್ಲ ಡೈಲಾಗ್ ನಮ್ ಸಿನಿಮಾ ನೀವ್ ಹೇಳಿ ಅಂದ್ರೆ ಹೇಳಕ್ಕಾಗಲ್ಲ, ಎಲ್ಲ ಸಿಚುವೇಶನ್ ಹೇಳ್ಬಿಟ್ರೆ ಕತೆ ಗೊತ್ತಾಗತ್ತೆ ಅಂತ ನಾವ್ ಹೇಳಲ್ಲ.
ಸೊ ಒಂದು ಡೈಲಾಗ್ ಹೇಳಿದ್ರೆ ಕಥೆನೇ ಗೊತ್ತಾಗುವಂಥ ಪಿಕ್ಚರು.
ಎಲ್ಲ ಸಿಚುವೇಶನ್ ಮೇಲೆ ಹೋಗುತ್ತೆ.
ನಮ್ದೆಲ್ಲ ಅಂದರೆ ಈ ಕಾಮಿಡಿ ಸಿನಿಮಾ ಒಂದೊಂದು ಒಂದೊಂದು ಪ್ಯಾಟ್ರನ್ನಲ್ಲಿ ಇರ್ತವೆ, ಕೆಲವು ಡೈಲಾಗ್ ಕಾಮಿಡಿಗಳಲ್ಲಿ ಇರ್ತವೆ. ನಮ್ಮದು ಡೈಲಾಗ್ ಕಾಮಿಡಿ ಸಿನಿಮಾ ಅಲ್ಲ, ಸಿಚುಯೇಷನ್ನೇ ಕಾಮಿಡಿ.
ಒಂದ್ ಕಾಮಿಡಿ.
ನಿಮಗೆ ನಾವು ಸಡನ್ನಾಗಿ ಒಂದು ಡೈಲಾಗ್ ಹೇಳ್ರಿ ಅಂತ ಹೇಳಿದ್ರೆ ಏನಿದೆ ಇದರಲ್ಲಿ ಅಂತಲೇ ಅನಿಸುತ್ತೆ.
ಹಾಂ,
ಹಾ
ಬಟ್ ಆ ಸಿಚುಯೇಷನ್ನು ನೀವು ನೋಡ್ತಾ ಹೋದಾಗ ಆ ಡೈಲಾಗಿಗೆ ಅಲ್ಲಿ ಬಿದ್ದು ಬಿದ್ದು ನಗಾಡ್ತಾರೆ.
ಓಕೆ,
ಇದು ತುಂಬ ಚೆನ್ನಾಗಿ ಬ್ಲೆಂಡ್ ಆಗಿದೆ. ಈಗ ಅಧ್ಯಕ್ಷದು ಪಾರ್ಟ್ 2 ಅಲ್ವಾ ಇದು.
ಹೌದು,
ಸೊ ಅಧ್ಯಕ್ಷ ಒಂದು ಹಳ್ಳಿಲಿ ಮುಗ್ದು ಅಲ್ಲೇ ಎಂಡ್ ಆಗೋಗುತ್ತೆ, ಹಳ್ಳಿಲಿ ಶುರುವಾಗ ಅಲ್ಲೇ. ಬಟ್ ಇದು ಟ್ರಾವೆಲೆಲ್ಲ ಆಗುತ್ತೆ, ಟ್ರಾವೆಲ್ ಆಗುತ್ತೆ.
ಓಕೆ,
ಆಮೇಲೆ ಇವ್ರದ್ದು ಬೇರೆ ಥರನೇ ಕ್ಯಾರೆಕ್ಟ್ರು. ಈಗ ಅಧ್ಯಕ್ಷದಲ್ಲಿ ನಂದು ಉಪಾಧ್ಯಕ್ಷ ಏನಿತ್ತು ಅದು ಸೇಮ್ ಕ್ಯಾರೆಕ್ಟ್ರು, ಅದು ಸ್ವಲ್ಪ ಹೊತ್ತು ಮಾತ್ರ ನಂದು. ಅದಾದ ಮೇಲೆ ಟೋಟಲಿ ಚೇಂಜ್ ಆಗೋಗುತ್ತೆ ಈ ಸಿನಿಮಾದಲ್ಲಿ.
ಓಕೆ, ಹ್ಞೂ
ಇವ್ರದ್ದೊಂಥರ ಸಿನಿಮಾ ಹುಚ್ಚಿ ಇವರು, ಈ ಹುಡುಗಿರು ಸಿನಿಮಾ ಕ್ರೇಜ್ ಇರ್ತಾರಲ್ಲ ಆ ಥರ.
ಹ್ಞೂ ಹಾಂ,
ನಿಂಗೆ ಯಾರಿಷ್ಟ ಅಂದರೆ ಮಾತೆತ್ತರ ಬರೀ ಅವರು ಇವರು ಹೀರೋಗಳನ್ನ ಹೇಳ್ತಿರ್ತಾರಲ್ಲ
ಓಕೆ.
ಕಂಪೇರ್ ಮಾಡ್ತಿರ್ತಾರೆ ನಮ್ಗೆ.
ಆ ಥರದ್ದು.
ಈ
ಬಟ್ ಅದೇ ಬೇರೆ, ಇದೇ ಬೇರೆ.
ಹಾಂ
ಇಲ್ಲಿ ಶಿವರುದ್ರೇಗೌಡ್ರ ಜೊತೆ ಶಿವರುದ್ರೇಗೌಡ್ರ ಮಗಳು,
ಹಾಂ ಹಾಂ,
ಶಿವರುದ್ರೇಗೌಡ್ರ ಕ್ಯಾರೆಕ್ಟ್ರು ರವಿಶಂಕರ್ ಸರು, ಮತ್ತು ಈ ಸಾಧು ಸರ್ ಇರಲಿಲ್ಲ ಅಧ್ಯಕ್ಷದಲ್ಲಿ.
ಓಕೆ, ಹೌದು.
ಬಟ್ ಇದರಲ್ಲಿ ಜಾಸ್ತಿ ನಾವು ನಗಿಸ್ಬೇಕು, ಮಜಾ ಕೊಡ್ಬೇಕಂತ ಸಾಧು ಸರ್ ಆ್ಯಡಾದರು, ರವಿಶಂಕರ್ ಅವ್ರು ಆ್ಯಡಾದರು.
ಹ್ಞೂ ಹ್ಞೂ ಹ್ಞೂ
ಒಂದೇ ನಿಮಿಷ, ನಮ್ಮ ಪ್ರೊಡ್ಯೂಸರ್ ಅಪ್ಪಾಜಿ ಇಲ್ಲಿ ಕಲಾ ಮಾಧ್ಯಮದಲ್ಲಿ ಕೂತಿದ್ದೀನಿ, ಲೌಡ್ ಸ್ಪೀಕರ್ ಹಾಕ್ಲಾ ನಾನು?
ಪ್ರೊಡ್ಯೂಸರ್ ಫೋನ್ ಅಣ್ಣ ನಮಸ್ತೆ
ಇರ್ರಿ, ಹಂಗೆ ಪರಮ್ ಅವರು ಮಾತಾಡ್ತಾರೆ.
ಸರ್, ನಮಸ್ತೆ, all the best.
Thank you, thank you sir.
ನಿಮ್ಮ ಹೀರೋ ಹೀರೋಯಿನ್ ಇಂಟರ್ವ್ಯೂ ಮಾಡ್ತೀವಿ, ಅದು ಎಲ್ಲಿ ಬಂದು ಕೇಳಿ ಅವರು, ನೀವು ಹೇಳಿ ಸರ್.
ಇಲ್ಲಿ ಮೈಸೂರು ನಮ್ಮ ತೋಟಕ್ಕೆ ಬಂದು.
ಹೌದಾ?
ಹ್ಞೂ
ಸೂಪರ್ ಸೂಪರ್ ಅಪ್ಪಾಜಿ, ಸೂಪರ್.
ಹ್ಞೂ
ಇಲ್ಲ, ಒಳ್ಳೇದಾಯ್ತು ಬಿಡಪ್ಪಾಜಿ, ಒಳ್ಳೇದಾಯ್ತು. ಆಮೇಲೆ ಇವ್ರ ಕಂಟೆಂಟ್ ಇದೆಯಲ್ಲ ದೇವರ, ನನ್ಗೆ ಅಷ್ಟು ಐಡಿಯಾನೇ ಇರ್ಲಿಲ್ಲ.
ಹಾಂ
ಏ ಸರಿಯಾಗಿ ಹೋಗ್ತದೆ ಇವ್ರಿಗೆ ಅಂತಾನೆ ಒಳ್ಳೆ ಚಿಂತಕರಿದ್ದಾರೆ ಈ ವರ್ಷ.
ಹೌದು, ಅದೇ ಹೇಳ್ತಾ ಇದ್ರು, ನಿರ್ಮಾಪಕರು ಮಾಡಿದ್ವಿ ತುಂಬ ಚೆನ್ನಾಗೋಯ್ತು ಅದೂ ಅಂತ.
ಹೌದೌದು.
ಹ್ಞೂ
ಇಲ್ಲ, ಚೆನ್ನಾಗಾಯ್ತು ಅಪ್ಪಾಜಿ, ಚೆನ್ನಾಗಾಯ್ತು ಅಪ್ಪಾಜಿ.
ಒಂದು 5 ನಿಮಿಷ ಕೊಡಿ, ಮಾಡ್ತಾರೆ ವಾಪಸ್ ಅವರು.
ತೊಂದ್ರೆ ಇಲ್ಲ ಸರ್, ತೊಂದ್ರೆ ಇಲ್ಲ, ಆಗ್ಲಿ ಸರ್, ಆಗ್ಲಿ.
Thank you, thank you.
ಸರಿ ಸರಿ ಅಪ್ಪಾಜಿ, ಮಾಡಿ. ಅವ್ರಿಗೂ ಟೆನ್ಷನ್ ಆಗ್ಬಿಟ್ಟೈತೆ ಪ್ರೊಡ್ಯೂಸರ್ಗೆ.
ಹೌದಾ? ದೊಡ್ಡ ದೊಡ್ಡ
ಅವ ಹಿಂದೆ ಎಲ್ಲ ಇದೆ, ಇವ್ರು ಮಾಡಿರೋದು ಯಾರ್ಯಾರ ಪಿಕ್ಚರು, ದರ್ಶನ್ ಸರ್ದು, ಸುದೀಪ್ ಅವರು, ಶ್ರೀಮುರಳಿ ಅವ್ರದ್ದು, ಅವರಲ್ಲಿ ಸ್ಟಾರ್ಸ್ ಅಲ್ವಾ, ಅಷ್ಟೊಂದೆಲ್ಲ ಏನು ಬೇರೆ ಥರದ್ದೆಲ್ಲ ಸಮಸ್ಯೆಗಳು ಬರುತ್ತೆ.
ದರ್ಶನ್ ಹೌದು. ಹಾಂ,
ಥಿಯೇಟ್ರ್ ಗೀಟ್ರ್ ಅಂದರೆ ಹುಡ್ಕೊಂಬರ್ತಾರೆ. ನಾನು ಹೊಸ್ಬನ್ ಲೆಕ್ಕ ಅಲ್ವಾ ಸರ್, 100%
ಅಯ್ಯೋ ಹೌದು ಸರ್. ಬಟ್ ನೀವು ನಿಮ್ಮ ಮನೆ ಮಾತು ನೀವು ಎಲ್ಲರೂ ಗೊತ್ತು.
ಕಮಿಡಿಯನ್ ಆಗಿ ನಾನು ಫೇಮಸ್ ಆಗಿದ್ದೀನಿ, ಹೀರೋ ಆಗಿ ಗೊತ್ತಿಲ್ಲಲ್ಲ, ಯಾರಿಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲಲ್ಲ ಏನು
ಹಾಂ, ಹ್ಞೂ ಹ್ಞೂ
ಬಟ್ ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ತುಂಬಾ ಫ್ಯಾನ್.
ಜನ. ಬಟ್ ನಾನು ತುಂಬ ಪ್ರಾಕ್ಟಿಕಲ್ ಆಗಿ ಬದುಕ್ತೀನಿ ಸರ್.
ಹ್ಞೂ
ಈಗ ದರ್ಶನ್ ಸರ್ ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡಿದೆ ಅಂದ್ಕೊಳ್ರಿ, ಈಗ ದರ್ಶನ್ ಸರ್ ಬಂದಾಗ ಹಬ್ಬ ಥರ ಮಾಡ್ತಾರೆ ಇಂಟ್ರೊಡಕ್ಷನ್ಗೆ, ಎಂಟ್ರಿಲಿ.
ಹ್ಞೂ
ನಾವು ಬಂದರೂ ಒಂದು ಲೆವೆಲ್ಗೆ ಓ ಅಂತ ಆ ಲೆವೆಲ್ ಕೂಗ್ತಾರೆ. ಬಟ್ ಜನ ಅವರು ನೋಡಕ್ಕೆ ಬಂದಿರ್ತಾರೆ, ನಮ್ಮನ್ನ ನೋಡಿ ಕೂಗ್ತಾರೆ.
ಓ,
ಈಗ ಇದ್ರಲ್ಲಿ ಸತ್ಯ ಗೊತ್ತಾಗಬೇಕು.
ಈಗ ನಾನು ಮಾತ್ರ ಬರ್ತಾ ಇದ್ದೀನಿ.
ಅದೇ ನಾನು ಯಾರ ಜೊತೆಗೂ ಬರ್ತಾ ಇಲ್ಲ ಅಲ್ಲ, ಸೊ ಈಗ ನನ್ನ ನೋಡಕ್ಕಂತಾನೆ ಬರಬೇಕು.
ಓಕೆ, ವಾವ್,
ಸೊ ಹಂಗಾಗಿ ಗೊತ್ತಿಲ್ಲ ಅಲ್ಲ, ಅದಕ್ಕೆ ಅವ್ರಿಗೂ ಆ ಥರದ ಪಿಕ್ಚರ್ ಮಾಡಿ ಇದ್ರಲ್ಲಿ ಅವ್ರಿಗೂ ಟೆನ್ಷನು, ನನಗೂ ಟೆನ್ಷನ್, ಅದಿದ್ದೇ ಇದೆ.
ಕರೆಕ್ಟ್. ಬಟ್ ನೋಡಿ, ತಮಿಳಲ್ಲಿ ಒಂದು ಟ್ರೆಂಡ್ ಇದೆ, ಈ ಕಮಿಡಿಯನ್ಸ್ ಇದೆಲ್ಲ ಫೇಮಸ್, ಈ ಯೋಗಿ ಬಾಬು, ಒಡಿವೇರು ಒಂದು ಟೈಮಲ್ಲಿ ಹೀರೋ ಆಗಿದ್ರು ಅವರೆಲ್ಲ. ಸೊ ಅವರೆಲ್ಲ ಹೀರೋಗಳಾದರು, ಸಂತಾನಂ ಹೀರೋ ಆಗಿದ್ರು ತುಂಬ ಸಲ. ಸೊ ಅವರೆಲ್ಲ ಒಂದು ಮಟ್ಟಿಗೆ ಸಕ್ಸಸ್ ಬಂದರು.
ಅಲ್ಲ, ನಮ್ಮಲ್ಲೂ ಈಗ ಕನ್ನಡದಲ್ಲೂ ಈ ಕಮಿಡಿಯನ್ಗಳು ಯಾರ್ಯಾರಿದ್ರು ಅವ್ರು ಯಾವ್ದ್ಯಾವ್ದು ಫಸ್ಟ್ ಮೂವಿ ಹೀರೋ ಮಾಡಿದ್ದಾರೆ, ಯಾವುದೂ ಸೋತಿಲ್ಲ.
How do you feel? ಹಾಂ, ಹ್ಞೂ, ಓಕೆ,
ನೀವು ನೋಡ್ತಾ ಬನ್ನಿರಿ, ಫಸ್ಟ್ ಫಸ್ಟ್ ಮೂವಿ ಎಲ್ಲರೂ ಗೆದ್ದಿದ್ದಾರೆ.
ಹ್ಞೂ,
ಬಟ್ 100% ಆಮೇಲೆ ಏನು ಗೊತ್ತಾ ಸರ್, ನಮ್ಮ ಕನ್ನಡದ ಜನ ಎಸ್ಪೆಷಲಿ ನೀವು ಚೆನ್ನಾಗಿರೋದು ಕೊಟ್ರಾ, ನೀವು ಯಾರು, ನಿನ್ನ ಜಾತಿ ಯಾವುದು, ಧರ್ಮ ಯಾವುದು, ನಿನ್ನ ಬ್ಯಾಕ್ಗ್ರೌಂಡ್ ಯಾವುದು, ಯಾವುದೂ ನೋಡಲ್ಲ. ನಿನ್ನಲ್ಲಿ ಪ್ರತಿಭೆ ಇತ್ತಾ, ಆ ಸಿನಿಮಾ ಚೆನ್ನಾಗಿತ್ತಾ, 100% ಗೆಲ್ಲಿಸ್ತಾರೆ. ನಿಮಗೆ ಸೋತಿರೋ ಹಿಸ್ಟ್ರಿನೇ ಇಲ್ಲ ಅಲ್ಲ ಗೆದ್ದಿರೋ ಸಿನಿಮಾಗಳು.
ಪ್ರಾಡಕ್ಟ್ ಚೆನ್ನಾಗಿದ್ದು ಸೋತಿರೋ ಎಷ್ಟು ಇಲ್ಲ.
ಹೌದು, ಅವ್ರಿಗೆ ಇಷ್ಟ ಆಗಿಲ್ಲ ಅಂದರೆ ಇಷ್ಟ ಆಗಿಲ್ಲ ಅಂತಾರೆ. ಸೊ ಹಂಗಾಗಿ ಅದು ನಮ್ಮ ಕಾನ್ಫಿಡೆಂಟಾಗಂತೂ ಇದ್ದೀನಿ,
ಹ್ಞೂ
ಹೌದು,
100% ಇದು ಗೆಲ್ತೀವಿ ಕೈ. ಬಟ್ ಹೊಸ್ದು ಮೊದಲನೇದು ಅಂದಾಗ ಆ ಟೆನ್ಷನ್ನು ಬೇರೆ ಲೆವೆಲ್ಗೆ ಇರುತ್ತೆ,
ಹ್ಞೂ,
ಹತ್ರ ಬಂದಾಗ ಸ್ವಲ್ಪ ಜಾಸ್ತಿ ಆಗಿದೆ ಭಯ ಅಷ್ಟೇ.
ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಹಾಂ, ಹತ್ರ ಬರ್ತಾ ಬರ್ತಾ ನಿದ್ದೆನೂ ಬರ್ತಾ ಇಲ್ಲ ಸರ್. ಈಗ ದಿನಕ್ಕೆ ಬರೀ 2 ಅವರ್ 3 ಅವರ್ ಅಷ್ಟೇ ನಿದ್ದೆ ಬರುತ್ತೆ, ಮಲ್ಕೊಂಡ ಕನ್ಸಲ್ಲೆಲ್ಲ ಹೆಸರಾಗ್ಬಿಡುತ್ತೆ.
ಓಕೆ ಓಕೆ.
ಹ್ಞೂ, ಟೋಟಲ್ಲು ಒಂದು ಇನ್ನು ಮಲ್ಟಿಪ್ಲೆಕ್ಸ್ ಎಲ್ಲ ಸೇರಿಸಿ 200ರಿಂದ 220 ಥಿಯೇಟ್ರು ಸರ್.
ಸೊ ಎಷ್ಟು ಥಿಯೇಟ್ರ್ ಬರ್ತದೆ? 220 ಅಕ್ರಾಸ್ ಕರ್ನಾಟಕ.
ಹಾಂ, ಕರ್ನಾಟಕ ಮತ್ತು ಬೇರೆ ಸ್ಟೇಟ್ಗಳಲ್ಲೆಲ್ಲ ಮಲ್ಟಿಪ್ಲೆಕ್ಸಲ್ಲಿ ಅಷ್ಟೇ ಆಗುತ್ತೆ.
ಹ್ಞೂ, ಕನ್ನಡನೇ.
ಕನ್ನಡನೇ ನಮ್ಮದು ಅಪ್ಪಟ ಕನ್ನಡ ಪಿಕ್ಚರೇ ಸರ್.
ಈ ಪ್ಯಾನ್ ಇಂಡಿಯಾ,
ಏನು ಉಪಾಧ್ಯಕ್ಷ ತಗೊಂಡು ಎಲ್ಲೋ ಪ್ಯಾನ್ ಇಂಡಿಯಾ ಮಾಡ್ತೀರಾ, ಸಾಧ್ಯನೇ ಇಲ್ಲ. ಸುಮ್ಮನೆ ಹಾಕಬೇಕು ಅಷ್ಟೇ. ಬೇಕಾದ್ರೆ ನಾನೊಂದು ಪೋಸ್ಟ್ರ್ ಮಾಡಿಸ್ಕೊಂಡು
ಬಟ್ ಅದ್ ಸೂಟ್ ಆಗಲ್ಲ ಸರ್.
5 ಭಾಷೆ.
ಅವ್ರು ಹೇಳ್ದಾಗ ಯಾರ್ ಹೀರೋಯಿನ್ ಹೀರೋ ಯಾರಾದ್ರೂ, ಬಟ್ ಇದು ಕಾಮಿಡಿ ಕಾಮಿಡಿ ಬೇರೆ ಭಾಷೆಯಲ್ಲಿ ನಾವು ಮಾಡಕ್ಕಾಗಲ್ಲ ಅಂತ ಅವ್ರು ಯಾವಾಗ್ಲೂ ಹೇಳ್ತಿರ್ತಾರೆ.
ಪ್ಯಾನ್ ಇಂಡಿಯಾ ಅಂತ. ಹಾಂ, ಏನಕ್ಕೆ ಅಂದರೆ ಜನನ ನಗ್ಸೋಕ್ಕಾಗದೆ ಭಾಷೆ ಹಿಡಿತದಿಂದ.
ಮೇಜರ್ ಲ್ಯಾಂಗ್ವೇಜ್ ಇಂದ.
ಆ ಭಾಷೆಯ ಒಂದು ತಾಜಾತನ ಇರುತ್ತೆ, ಅವ್ರದ್ದೇ ಒಂದು ಸೊಗಡಿರುತ್ತೆ.
ಹೌದು, ಆ ಸೊಗಡು ಪರಿಪೂರ್ಣವಾಗಿ ಗೊತ್ತಿದ್ರೆ ಮಾತ್ರ ನಗ್ಸೋಕ್ಕಾಗತ್ತೆ.
ಓಕೆ. ಹ್ಞೂ
ಸೊ ನಾವು ಬೇರೆ ಭಾಷೆಗೆ ನೋಡ್ರಿ, ಎಲ್ಲ ವಿಲನ್ಗಳು ಮಾಡ್ತಾರೆ, ಸಪೋರ್ಟಿಂಗ್ ಕ್ಯಾರೆಕ್ಟರ್ಸು, ಹೀರೋ ಹೀರೋಯಿನ್ನೂ ಮಾಡ್ಬೋದು ಬೇರೆ ಭಾಷೆಯಲ್ಲಿ.
ಹ್ಞೂ ಎಸ್,
ಕಮಿಡಿಯನ್ಗಳು ಮಾಡೋಕ್ಕಾಗಲ್ಲ, ವರ್ಕೂ ಆಗಲ್ಲ.
ಕರೆಕ್ಟ್.
ಈಗ ಬೇರೆ ಭಾಷೆಯಿಂದನೂ ಬಂದು ಕನ್ನಡದಲ್ಲಿ ಮಾಡಿದ್ರು ಒಂದು 2-3 ಪಿಕ್ಚರು, ಜನ ಒಪ್ಕೊಳ್ಳಿಲ್ಲ.
ವರ್ಕೇ ಆಗಲ್ಲ.
ಸೊ ಹಂಗಾಗಿ ಕಾಮಿಡಿಯನ್ಗಳಿಗೆ ಭಾಷೆ ಹಿಡ್ತಾ ತುಂಬ ಚೆನ್ನಾಗಿರ್ಬೇಕು. ಹಂಗಾಗಿ ಕಾಮಿಡಿ ಪಿಕ್ಚರೆಲ್ಲ ಕನ್ನಡಕ್ಕೆ ಮಾಡಬೇಕು. ಆಮೇಲೆ ನಮ್ಮ ಕನ್ನಡದ್ದೇ ಸಿನಿಮಾ, ಕನ್ನಡದ್ದೇ ಇದು, ನಮ್ಮ ಮಣ್ಣಿನ ಕತೆನೇ, ನಮ್ಮ ಕರ್ನಾಟಕದ ಹಳ್ಳಿ ಕತೆನೇ.
ಸೂಪರ್.
ಹಂಗಾಗಿ ಇದು ಪ್ಯಾನ್ ಇಂಡಿಯಾ ಎಲ್ಲ ಇಲ್ಲ ಸರ್.
ಓಕೆ, ಸೊ ಇದು ಇಟ್ಟಾದ್ಮೇಲೆ ರೀಮೇಕ್ ಆಗುತ್ತೆ.
ನಾವು ಇಟ್ಟಾದ್ಮೇಲೆ 100% ರೀಮೇಕ್ ಆಗುತ್ತೆ.
ಓಕೆ.
ಆಮೇಲೆ ಬೇರೆ ಕಡೆನೂ ಎಲ್ಲ ಒಂದು ಇಲ್ಲಿ ಒಂದು 2 ವಾರ ಆದಮೇಲೆ ಓವರ್ಸೀಸ್ ಅಂತ ಮಾಡ್ತಾರಲ್ಲ
ಓವರ್ the seize.
ಹ್ಞೂ ವಿದೇಶಗಳು.
ಬೇರೆ ದೇಶಗಳಲ್ಲೆಲ್ಲ, ಅದನ್ನೊಬ್ಬರು ತೊಗೊಂಡಿದ್ದಾರೆ ಆಲ್ರೆಡಿ.
ಓ, ವಿದೇಶಕ್ಕೆ ಮಾರಾಟ ಇದೆ ಆಲ್ರೆಡಿ ಇದು.
ಹಾಂ, ಅವ್ರುಗಳು ಇಲ್ಲೊಂದು ವಾರ ಆದಮೇಲೆ ಅಲ್ಲಿ ರಿಲೀಸ್ ಮಾಡ್ತಾರೆ. ಬಟ್ ಎಲ್ಲ ಕಡೆ ಕನ್ನಡದ್ದೇ ಹೋಗೋದು.
ಓಕೆ.
ಹೌದು.
ಸಬ್ ಟೈಟ್ಲ್ ಹಾಕಿರ್ತೀವಲ್ಲ, ಅದು ಓದ್ಕೊಂತಾರೆ.
ಕರೆಕ್ಟ್.
ಓದ್ಕೊಂಡ್ರು ಅಷ್ಟೊಂದು ನಗು ಬರಲ್ಲ.
ಕೇಳಿಸ್ಕೋಬೇಕು, ಆ ಟೈಮಿಂಗ್ ಗೊತ್ತಾಗಬೇಕು.
ಹಾಂ, ಬಟ್ ಎಲ್ಲ ಕಡೆ ಕನ್ನಡ ಸಿನಿಮಾನೇ ಮಾಡಿದ್ರೆ ಕನ್ನಡದವರೇ ಬಂದು ನೋಡೋದು, ಹಂಗಾಗಿ ಮಜಾ ಸಿಗುತ್ತೆ. ಇದು
ನನಗೆ ನೀನು, ನಿನಗೆ ನಾನು, ನನಗೆ ಸಿಕ್ಕ ಒಲವು ನೀ.
ಬಿಡಿದೀವಿ, ರಿಸಲ್ಟ್ ಕಾಯ್ತಾ ಇದೀವಿ.
ಎಕ್ಸಾಮು ಬರೆದಿದ್ದೀವಿ, ಕ್ವಶನ್ಗಳಿಗೆ ಕರೆಕ್ಟ್ ಆನ್ಸರು ಮಾಡಿದ್ದೀವಿ.
ಎಷ್ಟ್ ಮಾರ್ಕ್ಸ್ ಕೊಡ್ತಾರೆ ಅಂತ.
ವ್ಯಾಲ್ಯೂಯೇಟ್ರು ಯಾವ ಮೂಡಲ್ಲಿ ಇರ್ತಾರೆ ನೋಡಬೇಕು. ಎಲ್ಲದಕ್ಕೂ ರೈಟ್ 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 ಹಾಕಿ
ಓಕೆ
ಮಾರ್ಕ್ಸ್ ಎಷ್ಟು ಬರುತ್ತೆ ಅದು ನೋಡಬೇಕು. 100ಗೆ 100 ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ನಾವು, ನೋಡುವ ಖಂಡಿತವಾಗ್ಲು.
ಓಕೆ, ಅಷ್ಟು ಚೆನ್ನಾಗಿ ಎಕ್ಸಾಮ್ ಬರೆದಿದ್ದೀರಿ.
ಹೌದು
ಓಕೆ.
ಎಲ್ಲೂ ಯಾಕೆ ಅಂದರೆ ಯಾವುದ್ರಲ್ಲೂ ಬೇಜವಾಬ್ದಾರಿತನ ತೋರಿಸಿಲ್ಲ.
ಹೌದು
ಪ್ರೊಡ್ಯೂಸರು ಈ ಸಿನಿಮಾಗೆ ಏನೇನು ಬೇಕು ಅದಷ್ಟು ಕೊಟ್ಟಿದ್ದಾರೆ. ಏನೋ ಚಿಕ್ಕದಾಗಿ ಮಾಡಿಬಿಟ್ಟಿಲ್ಲ. ಬಿಸ್ನೆಸ್ ಗೊತ್ತಿರಲಿ ಗೊತ್ತಿಲ್ಲದೆ ಇರಲಿ, ಕತೆಗೆ ಏನು ಬೇಕು ಅಷ್ಟು ಮಾಡಿದ್ದಾರೆ. ಚಂದ್ರಮೋಹನ್ ಅಂತ ಕತೆ ಅವ್ರದ್ದು, ಅವರು ಕತೆ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಅನಿಲ್ ಕುಮಾರ್ ಅವ್ರು ಡೈರೆಕ್ಟ್ರು. ಸಾಂಗಲ್ಲಿ ಹಿಟ್ಟಾಗಿದೆ ನಮ್ಮದು ದೊಡ್ಡ ಮಟ್ಟಕ್ಕೆ.
ಎಸ್, ಎರಡು ಹಾಡು ಹಿಟ್ಟಾಗಿದೆ.
ಹೌದು, ಅರ್ಜುನ್ ಜನ್ಯ ಅವ್ರದ್ದು ಮ್ಯೂಸಿಕ್ಕು ತುಂಬ ಸುಂದರವಾಗಿ ತೋರಿಸೋರೆ ಒಂದಷ್ಟು ಲೊಕೇಶನ್ಗಳನ್ನ. DOP Shekhar Chandru ಅಂತ. ಓವರಾಲ್ ಎಲ್ಲನೂ ಚೆನ್ನಾಗಿದೆ ಸರ್. ಒಂದು ಎಮೋಷನ್ ಇದೆ, ಒಂದು ಅದ್ಭುತವಾದ ಲವ್ ಸ್ಟೋರಿ ಇದೆ, ಒಂದು ಇನ್ನೋಸೆನ್ಸ್ ಲವ್ ಸ್ಟೋರಿ ಇದೆ ಇದರಲ್ಲಿ. ಒಂದಿಬ್ಬರು ಇನ್ನೋಸೆಂಟ್ಗಳು ಏನೋ ಅವು ಸುಮ್ಮನೆ ನಮ್ಗೆ ಅದು ಗೊತ್ತು ಇದು ಗೊತ್ತು ಅಂತ ಹಾರಾಡ್ಬೋದು, ಬಟ್ ಒರಿಜಿನಲ್ ಬಂದರೆ ಇನ್ನೋಸೆನ್ಸ್ ಇಬ್ರು.
ಹೌದು.
ಆ ಥರದ್ದೊಂದು ಮುಗ್ಧವಾದ ಲವ್ ಸ್ಟೋರಿ ಇದೆ. ಆಮೇಲೆ ಪ್ರತಿ ಸೀನು ಕಾಮಿಡಿ ಇದೆ. ಸೊ ಹಂಗಾಗಿ ಎಲ್ಲನೂ ತುಂಬ ಚೆನ್ನಾಗೇ ಎಕ್ಸಾಮ್ ಬರೆದಿದ್ದೀವಿ ಇಡೀ ತಂಡ. ಎಷ್ಟು ಮಾರ್ಕ್ಸ್ ಕೊಡ್ತಾರೆ ಅದು ನಮ್ಮ ಕನ್ನಡ ಸಿನಿ ಅಭಿಮಾನಿಗಳಿಗೆ ಸೇರಿದ್ದೀಗ. ಇಲ್ಲ, ಅವ್ರೇನಂದ್ರೆ ಎಲ್ಲ ಕಷ್ಟಪಟ್ಟು ಮಾಡ್ತಿದ್ಯಾ ಅಪ್ಪಾಜಿ, ಎಲ್ಲ ಎವ್ರಿ ಸ್ಟೆಪ್ಪಲ್ಲೂ ಇದೆಯಾ, ನಾನು ಪೇಮೆಂಟು ಅಂತ ಕೊಟ್ಟರೆ ನಿಂಗೆ ಚಿಕ್ಕದಾಗ್ಬೋದು, ಪ್ರಾಫಿಟ್ ಶೇರ್ ಕೊಡ್ತೀನಿ ಅಂದರು. ಆಯಿತು ಕೊಡ್ರಿ ಅಂದ್ಬಿಟ್ಟು ನನಗೂ ಖುಷಿ ಆಯಿತು. ಹಂಗಾಗಿ ದೊಡ್ಡ ಮಟ್ಟಕ್ಕೆ ನಮ್ಮ ಸಿನಿಮಾ ಕೆಲಸ ನನಗೂ ದೊಡ್ಡ ಮಟ್ಟಕ್ಕೆ ಕಾಸು ಬರುತ್ತೆ.
ಜನವರಿ 26 ಇಡೀ ದೇಶ ಸಂಭ್ರಮಿಸೋ ದಿನ, ಕನ್ನಡಿಗರು ಕೂಡ ಸಂಭ್ರಮಿಸೋಣ. ಯಾಕೆ ಅಂತಂದರೆ ಜನವರಿ 26 ಗಣರಾಜ್ಯೋತ್ಸವ ಅಂತ ದೇಶ ಕನ್ನಡಿಗರೆಲ್ಲರೂ ಸಂಭ್ರಮಿಸ್ತಿರ್ತಾರೆ.
ಗಣರಾಜ್ಯೋತ್ಸವ
ಅದ್ರ ಜೊತೆಗೆ ಇನ್ನೊಂದು ಭಾಳ ದೊಡ್ಡ ಕಾರಣ ಏನು ಅಂತಂದರೆ ಜನವರಿ 26ಕ್ಕೆ ಉಪಾಧ್ಯಕ್ಷ ಕೂಡ ಬಿಡುಗಡೆ ಆಗ್ತಾ ಇದೆ.
10 ವರ್ಷದ ಹಿಂದೆ ಯಾರು ಎದ್ದು ಬಿದ್ದು ನಕ್ಕು ಭಾಳ ಫ್ರೆಶ್ ಅಂತ ಅನ್ಸುತ್ತಲ್ಲ ಅಧ್ಯಕ್ಷ ಸಿನಿಮಾ, ನನಗನ್ಸೋದು ಅದಕ್ಕಿಂತಲೂ ಹೆಚ್ಚು ನಗ್ಸುತ್ತೆ. ಯಾಕಂದರೆ ಒಂದು ಇಡೀ ಪಾತ್ರೆಗಳ ಅನ್ನ ಚೆನ್ನಾಗಿ ಬಂದಿದೆಯಾ ಅಂತ ನೋಡೋಕೆ ಇಡೀ ಪಾತ್ರೆಗೆ ಏನು ಕೈ ಹಾಕಲ್ಲ, ಒಂದು ಅಗಲಿ ಚಿಕ್ಕ ನೋಡ್ತಾರಲ್ಲ ಹಾಗೆ ಎರಡು ಹಾಡು ಸೂಪರ್ ಡೂಪರ್ ಹಿಟ್ಟಾಗಿದೆ. ಟ್ರೈಲರ್ ಅದ್ಭುತವಾಗಿ ಹೋಗಿದೆ, ಮಿಲಿಯನ್ ಗಟ್ಟಲೆ ವ್ಯೂಸ್ ಆಗಿದೆ. ಸೊ ಎಲ್ಲ ಕಡೆ ಒಳ್ಳೆ ಟಾಕ್ ಇದೆ. ನಾನು ಶುಭ ಕೊಡ್ತೀನಿ ಈ ತಂಡಕ್ಕೆ, ಒಳ್ಳೇದಾಗಲಿ. ಬರೀ ಶುಭ ಕೋರಿದ್ರೆ ಹೆಂಗೆ, ಹೋಗಿ ನೋಡ್ಬೇಕಲ್ವ? ಖಂಡಿತ ನಾನು ಬರ್ತೀನಿ, ನೀವು ಬನ್ನಿ, ಹೋಗಿ ನೋಡೋಣ. ಇಡೀ ಫ್ಯಾಮ್ಲಿನ ಕರ್ಕೊಂಡೋಗಿ ನೋಡುವಂಥ ಸಿನಿಮಾ ಉಪಾಧ್ಯಕ್ಷ ಬಂದಿದೆ. ಈ ಎರಡು ಮುಗ್ಧ ಮನಸ್ಸುಗಳು ಮುಗ್ಧವಾಗಿ ಮುಗ್ಧರ ಪಾತ್ರ ಮಾಡಿರುವಂಥ, ಮುಗ್ಧವಾಗಿ ನಗಿಸಿರುವಂಥ cinema. All the best sir, ಒಳ್ಳೇದಾಗಲಿ sir.
Thank you so much sir.
Sir ಶುಭವಾಗಲಿ.
Thank you, ನಿಮ್ಮ ಸಪೋರ್ಟ್ಗೆ ತುಂಬ thanks.
ಇಲ್ಲ, ನಾನು ಹೇಳೋದೇನು ಅಂದರೆ ಸರ್ರು ಪ್ರಾಫಿಟ್ ಶೇರಿಂಗ್ ಒಪ್ಕೊಂಡಿದ್ದಾರೆ. ಸೊ ಅವ್ರಿಗೆ ಹೆವಿ ಪ್ರಾಫಿಟ್ ಶೇರಿಂಗ್ ಬರಲಿ, ಬರೀ ಹಣದಲ್ಲ ಪ್ರೀತಿಯ ಪ್ರಾಫಿಟ್ ಶೇರಿಂಗ್ ಬರಲಿ ಅಂತ ಕೇಳ್ಕೊತೀನಿ.
<laughs> ಹಾಂ ಹೌದು.
ನಿಮ್ಮ ಕರಿಯರ್ಗೂ ಒಳ್ಳೇದಾಗಲಿ madam.
Thank you, thank you, thank you sir, thank you, thank you,
ಭಾಳ ಕಷ್ಟಪಟ್ಟು ಮಾಡಿದ್ದೀರಿ, ಡೇಟ್ಸ್ ಎಲ್ಲ ಉಳಿಸಿ, ಶುಭವಾಗಲಿ. ಈ ಇಬ್ಬರು ನನ್ನ ಸ್ನೇಹಿತರಿಗೆ ಆಲ್ the best. ಕನ್ನಡಿಗರ 26 ಮರಿಬೇಡಿ.
thank you.
ಗೌಡ್ರ ಮಗಳು ಉಪಾಧ್ಯಕ್ಷನ ಜೊತೆ ಓಡೋಟಂತೆ.
ಹತ್ತರಿ ನಂದು ಸೂಪರ್ ಸ್ಕೂಟರ್ರು.